ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಅನಿಲ್ ಅವರ AS goat ಫಾರ್ಮಲ್ಲಿದ್ದೀವಿ. ಸೊ ಇದು ಬಂದು Doddaballapura taluk, Melekote cross, near Nandi road ಬರುತ್ತೆ. ಸೊ ಇವತ್ತು ಅವರು ವಿವಿಧ ರೀತಿಯ ಮೇಕೆ ಸಾಕಾಣಿಕೆ ಮಾಡಿದ್ದಾರೆ. ಸೊ ಬೀಟಲ್ ಆಗಿರ್ಬೋದು, ಹೈದರಾಬಾದಿ ಆಗಿರ್ಬೋದು, ಜಮ್ನಾಪುರಿ ಆಗಿರ್ಬೋದು. ಸೊ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಡೋ ಮನೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನೀವು ವಿವಿಧ ರೀತಿಯ ಮೇಕೆ ಸಾಕಾಣಿಕೆ ಮಾಡಿದ್ದೀರಾ.
ಹೌದು.
ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಮತ್ತು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮೇಕೆ ಸಾಕಾಣಿಕೆ? ಸೊ ಇದ್ರ ಬಗ್ಗೆ ನಮ್ಮ ಯುವ ರೈತರಿಗೆ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಅನಿಲ್ ಅಂತೇಳಿ. ನನ್ನ ಫಾರಂ ಬಂದು ಮೆಳೆಕೋಟೆ ಕ್ರಾಸು, ದೊಡ್ಡಬಳ್ಳಾಪುರ ತಾಲೂಕು, ನಿಯರ್ ನಂದಿ ಹಿಲ್ಸ್ ಹತ್ರ ಇದೆ. AS goat farm ಅಂತೇಳಿ. ನಾನು ಬೀಟಲ್ ಮೇಕೆಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ನಾನು ಬೀಟಲ್ಲು, ಹೈದರಾಬಾದಿ ಮತ್ತು ಜಮ್ನಾಪುರಿ ಮೇಕೆಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಒಟ್ಟು ಬೀಟಲ್ ಬಂದು ನನ್ನ ಹತ್ರ 300 ಮೇಕೆಗಳಿದೆ. ಹೈದರಾಬಾದಿ ನನ್ನ ಹತ್ರ ಒಂದು 10 ಮಾತ್ರ ಮಾಡ್ಕೊಂಡಿದ್ದೇನೆ. ನಮ್ಮ ಶೆಡ್ ಅಳತೆ ಬಂದು 228ಕ್ಕೆ 38 ಅಡಿ ಅಗಲ ಬರುತ್ತೆ ಶೆಡ್ ಅಳತೆ. ಸುಮಾರು 480 ಮೇಕೆಗಳನ್ನ ಸಾಕುವಂಥ ಕೆಪಾಸಿಟಿ ಇದೆ ಈಗ.
ಸೊ ನಾನು ನೋಡ್ದಂಗೆ ಎರಡು ಹಾಕಿದ್ದೀರಾ. ಕೆಲವರು ಬರೀ ಫೈಬರ್ ಮಾತ್ರ ಹಾಕಿರ್ತಾರೆ. ಸೊ ನೀವು ಮ್ಯಾಟು ಫೈಬರು ಪ್ಲಸ್ ಮರ ಹಾಕಿದ್ದೀರಾ. ಸೊ ಇದ್ರ ಬಗ್ಗೆ ಯಾವ ಥರ ಸರ್ ಇದು?
ಇಲ್ಲ, ಇದು ಏನಾಗುತ್ತೆ, ನೀವು ಫೈಬರಲ್ಲಿ ಕ್ಲೀನಾಗಿರುತ್ತೆ, ಅಂದರೆ ಪಿಚ್ಕೆಗಳೆಲ್ಲ ಕೆಳಗಡೆ ಬಿದ್ದೋಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ ನಿಮಗೆ. ಇದರಲ್ಲಿ ಏನಾಗುತ್ತೆ, ವುಡ್ಡಲ್ಲಿ ಏನಾಗುತ್ತೆ ಅಂತಂದರೆ ಸಮಸ್ಯೆ, ಹೋಲ್ ಗ್ಯಾಪ್ ಜಾಸ್ತಿ ಆಯಿತು ಅಂತಂದರೆ ಮರಿಗಳ ಕಾಲು ಸಿಕ್ಕಾಕೊಂಡು ಕಾಲು ಮುರಿದೋಗೋ ಚಾನ್ಸಸ್ ಬರುತ್ತೆ.
ಹ್ಞೂ
ಫಸ್ಟ್ ನಾವು ಮಾಡಿದ್ದು ವುಡ್ಡಲ್ಲಿ. ವುಡ್ಡಲ್ಲಿ ಮಾಡಿದಾಗ ನಮಗೆ ಪ್ರಾಬ್ಲಮ್ ಶುರುವಾಯಿತು. ಮರಿಗಳ ಕಾಲು ಸಿಕ್ಕಾಕೊಂಡು ಕಾಲು ಮುರಿದೋಗೋದು, ಕಾಲು ಬ್ರೇಕ್ ಆಗೋದು, ಇದು ಈ ಪ್ರಾಬ್ಲಮ್ ಶುರುವಾಯಿತು. ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಮಾಡಿ ಹೊಸ್ದಾಗಿ ಮಾಡಬೇಕಾದ್ರೆ ಮತ್ತೆ ಇದನ್ನು ಪ್ಲಾಸ್ಟಿಕ್ ಸ್ಲ್ಯಾಟೆಡಲ್ಲಿ ಮಾಡ್ಕೊಂಡ್ವಿ. ಪ್ಲಾಸ್ಟಿಕ್ ಸ್ಲ್ಯಾಟೆಡ್ ಏನು ಪ್ರಾಬ್ಲಮ್ ಬರಲ್ಲ. 1.5 ಟನ್ ಕೆಪಾಸಿಟಿ ಇರುತ್ತೆ. ಇದು 2x2 ಬರುತ್ತೆ. 1.5 ಟನ್ ಕೆಪಾಸಿಟಿ ಇರುತ್ತೆ, ಬ್ರೇಕಿಂಗ್ ಕೆಪಾಸಿಟಿ. ಪಿಚ್ಗೆ ಯಾವುದು ನಿಲ್ಲಲ್ಲ ನೋಡಿ, ಎಷ್ಟು ಕ್ಲೀನಾಗಿರುತ್ತೆ.
ಹ್ಞೂ ಹ್ಞೂ
ನೀವು ಅದೇ ಇದರಲ್ಲಿ ಗುಡ್ಡದಲ್ಲಿ ನೋಡಿದ್ರೆ ಪಿಚ್ಗೆ ಕರೆಕ್ಟಾಗಿ ಕೆಳಗಡೆ ಉದುರಲ್ಲ, ಒಂದು ಪ್ರಾಬ್ಲಮ್ಮು. ಎರಡನೇದಾಗಿ ಗಲೀಜಾದಾಗ ಅಲ್ಲಿ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಬೆಳೆಯೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಆ ಫಂಗಸ್ಸು ಬ್ಯಾಕ್ಟೀರಿಯಾ ಎಲ್ಲ ಬೆಳೀತಾ ಇದ್ದರೆ ನಮಗೆ ಕೆಚ್ಚಲು ಬಾವು ಈ ಥರದ ಸಮಸ್ಯೆಗಳು ಶುರುವಾಗುತ್ತೆ. ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಮಾಡಿ ಇದನ್ನು ಮಾಡ್ಕೊಂಡಿದ್ದೀವಿ. ಬಟ್ ಫೈನಾನ್ಷಿಯಲ್ ಆಗಿ ನೋಡಿದಾಗ ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ.
ಸೊ ಎಷ್ಟಾಗುತ್ತೆ ಸರ್ ಮ್ಯಾಟು? 2x2 ಆಗಿರ್ಬೋದು, 2x1 ಆಗಿರ್ಬೋದು, ಯಾವ ಥರ?
ನಾವು ತೊಗೊಂಡಾಗ 450 ಆಯಿತು. 2x2 70 mm, 70 mm ಅಂತ ಹೇಳ್ತಾರೆ, 67 mm ಬರುತ್ತೆ. ನಮಗೆ 450 ರುಪೀಸ್ ಬಿತ್ತು ಪರ್ ಸ್ಲ್ಯಾಟ್.
ಸರ್, ನೀವು ಕಳೆದ 6 ವರ್ಷದಿಂದ ಬೀಟಲ್ ಸಾಕಾಣಿಕೆ ಮಾಡಿದ್ದೀರಾ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಮತ್ತು ಬೀಟಲ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು?
ಹೌದು, ಇಲ್ಲ, 6.5 ವರ್ಷದಿಂದ ನಾನು ಬೀಟಲನ್ನು ಸಾಕಾಣಿಕೆ ಮಾಡ್ತಾ ಬರ್ತಾ ಇರೋದು.
ಹ್ಞೂ
ಫಸ್ಟ್ 6.5 ವರ್ಷದಿಂದ ನಾನು ಬೀಟಲ್ನ ಆಯ್ಕೆ ಮಾಡಿಕೊಂಡು ಸಾಕಾಣಿಕೆ ಮಾಡ್ತಾ ಬರ್ತಾ ಇರೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಹೈದರಾಬಾದಿ 10 ಮೇಕೆಗಳನ್ನು ತೊಗೊಂಬಂದು ಸಾಕಾಣಿಕೆ ಮಾಡ್ತಾ ಬರ್ತಾ ಇದ್ದೆ.
ಹ್ಞೂ
ಬಟ್ ಅದು ಮಾರ್ಕೆಟ್ ವ್ಯಾಲ್ಯೂ ತುಂಬ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ, ತುಂಬ ದುಬಾರಿ ಇರೋದ್ರಿಂದ ಅದು ಸೇಲ್ಸ್ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಬೀಟಲ್ಗೆ ಹೋದೆ. ಬೀಟಲಲ್ಲಿ ಏನು ಸ್ಪೆಷಲ್ಲು ಅಂತಂದರೆ ಇದು ಮಾಂಸದ ತಳಿ, ಇದು ನಮ್ಮ ಇಂಡಿಯಾ ತಳಿ ಆಗಿರೋದ್ರಿಂದ ಎಲ್ಲ ವಾತಾವರಣಕ್ಕೂ ಹೊಂದ್ಕೊಳ್ಳುತ್ತೆ ಒಂದು ಫಸ್ಟು. ಎರಡನೇದಾಗಿ ಫಾಸ್ಟ್ ಗ್ರೋಯಿಂಗ್ ಇದೆ.
ಗ್ರೋತ್ ತುಂಬ ಒಂದು ವರ್ಷದಲ್ಲಿ 60ರಿಂದ 70 kg ಮೇಲ್ ಬೆಳೆಯುತ್ತೆ. ನಮಗೆ ಮಾರ್ಕೆಟಲ್ಲಿ ಮಾಂಸಕ್ಕೆ ಒಳ್ಳೆ ಬೇಡಿಕೆ ಇರೋದ್ರಿಂದ ಬೀಟಲ್ ತಳಿನ ಆಯ್ಕೆ ಮಾಡಿಕೊಂಡೆ. ಇದನ್ನು ನಾವೇ ಪಂಜಾಬ್ಗೆ ಹೋಗಿ ಪಂಜಾಬಲ್ಲಿ ನಾವೇ ಪ್ರೊಕ್ಯೂರ್ ಮಾಡಿ ಸುಮಾರು ಒಂದು ತಿಂಗಳಲ್ಲಿ ಪಂಜಾಬ್ನ ಆಸುಪಾಸು ಎಲ್ಲ ಓಡಾಡಿಕೊಂಡು ಒಂದು ತಿಂಗಳು ಅಲ್ಲೇ ಸ್ಟೇ ಮಾಡಿ ನಮಗೆ ಬೇಕಾಗಿರೋಂಥ ಕ್ವಾಲಿಟಿ ಇರೋಂಥ ಫಿಮೇಲ್ಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಂದ ತೊಗೊಂಬಂದಿದ್ದು ನಾವು ಫಸ್ಟು. ಎರಡನೇ ಟೈಮ್ ಹೋದಾಗ ಸುಮಾರು ಒಂದು ವಾರ ಇದ್ವಿ. ಒಂದು ವಾರ ಇದ್ದು ಒಂದು ಫಸ್ಟ್ ಟೈಮಲ್ಲಿ 80 ಬಂತು. ಎರಡನೇ ಟೈಮ್ ಹೋದಾಗ 120 ಬಂತು. 120 ಬಂದಾಗೂ ಅಷ್ಟೇ ಒಂದು ವಾರ ಇದ್ವಿ. ಯಾಕೆಂದರೆ ಫಸ್ಟನೇ ಟೈಮ್ ನಮ್ಗೆ ಗೊತ್ತಿತ್ತು ಎಲ್ಲೆಲ್ಲಿ ಪ್ರಿಕ್ಯೂರ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವಾರದಲ್ಲೇ ನಮ್ಗೆ ಆಯಿತು. ಅಲ್ಲೇ ಕ್ವಾರಂಟೈನ್ ಮಾಡಿದ್ವಿ. ಕ್ವಾರಂಟೈನ್ ಮಾಡಿ ಸುಮಾರು 25 ದಿನ ಕ್ವಾರಂಟೈನ್ ಮಾಡಿ 2 ವ್ಯಾಕ್ಸಿನ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ ಇಲ್ಲಿ. ಒಂದು ET, ಇನ್ನೊಂದು PPR. ಆ 2 ವ್ಯಾಕ್ಸಿನ್ ಕಂಪ್ಲೀಟ್ ಆಗಿ ಅಲ್ಲಿ ಒಂದು ವಾರ ಆಗಿದ್ದಾದಮೇಲೆ ಮತ್ತೆ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡ್ವಿ. 2 ವ್ಯಾಕ್ಸಿನ್ ಆಗಿದ್ದಾದಮೇಲೆ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳೋದ್ರಿಂದ ನಮ್ಗೆ ಇಲ್ಲಿ ಯಾವುದೇ ಕಾಯಿಲೆ ಪ್ರಾಬ್ಲಮ್ ಬರೋಲ್ಲ. ನಮಗೆ ಡಿಸೀಸ್ ಮೇಯ್ನು PPR. ನಮ್ಮ ಕರ್ನಾಟಕದಲ್ಲಿ ಬಂದು ಒಂದು ಫಾರಮಲ್ಲಿ ಬಂದು PPR ಬಂತು ಅಂದರೆ ಎಂಟೈರ್ಡ್ ಫಾರಮ್ ಕ್ಲೋಸ್ ಮಾಡೋ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಪಂಜಾಬಲ್ಲೇ PPR ಮತ್ತು ET ಎರಡನ್ನೂ ಮುಗಿಸ್ಕೊಂಡು ಅಲ್ಲಿಂದ ಶಿಫ್ಟ್ ಮಾಡ್ಕೋತೀವಿ ಇಲ್ಲಿಗೆ. ಮೇಕೆಗಳಲ್ಲಿ ಸಾಮಾನ್ಯವಾಗಿ ಬಾದ್ಸಾ ಅಂತ ಕಾಯಿಲೆ ಅಂತಂದರೆ PPR, ET, HS ಈ ಥರದ ಕಾಯಿಲೆಗಳು. ಅದರಲ್ಲಿ ಮೇಜರಾಗಿ PPR. PPR ನಮಗೆ ಮಳೆಗಾಲ ಶುರುವಾದಾಗ ಶುರುವಾಗುತ್ತೆ. ಅಂದರೆ ಥಂಡಿ ಯಾವಾಗ ಶುರುವಾಗುತ್ತೋ ನಮ್ಗೆ ಆ ಟೈಮಲ್ಲಿ PPR ಕಾಡೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಮಳೆಗಾಲ ಶುರುವಾಗೋದಕ್ಕೆ ಮುಂಚೆ PPR ವ್ಯಾಕ್ಸಿನನ್ನು ಮಾಡ್ಕೋಬೇಕಾಗುತ್ತೆ. PPR vaccine ಮಾಡಿಕೊಂಡ್ರೆ ಅಕಸ್ಮಾತ್ ನಿಮಗೆಲ್ಲೋ ಪಕ್ಕದಲ್ಲಿ ಯಾವ್ದೋ ಡಿಸೀಸ್ ಬಂದಿದೆ, ನಮ್ಮ ಫಾರ್ಮಿಗೂ ಬಂದರೂ ನಮಗೆ ಮಾರ್ಟಾಲಿಟಿ ಬರಲ್ಲ, ನಮ್ಗೆ ಮಾರ್ಟಾಲಿಟಿ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾವು PPRನ ಯಾವಾಗಲೂ ಅಷ್ಟೇ ಮಳೆಗಾಲ ಶುರುವಾಗೋದಕ್ಕೆ ಮುಂಚೆ ಮಾಡ್ಕೋಬೇಕು. ETನೂ ಅಷ್ಟೇ, ಕರಳು ಬೇನೆ ನಮಗೆ ಇವಾಗ ಉದಾಹರಣೆ ಹೊರಗಡೆಯಿಂದ ಯಾವುದೋ ಮೇವು ತೊಗೊಂಬರ್ತೀವಿ, ಎಳೆ ಮೇವು ತೊಗೊಂಬರ್ತೀವಿ, ಹಾಕ್ಬಿಡ್ತೀವಿ, ಅದ್ರ ಮೇಲೆ ಬ್ಯಾಕ್ಟೀರಿಯಾ ಆಕ್ಟಿವ್ ಆಗಿರುತ್ತೆ. ತಿಂದ ತಕ್ಷಣ ನಮ್ಗೆ ಗೊತ್ತೇ ಇರಲ್ಲ, ಇವತ್ತು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು ಸರ್, ಮಾರನೇ ದಿನ ಸತ್ತೋಯ್ತು ಅಂತ ಹೇಳ್ತಾರೆ. ಅದು ETಯ ಲಕ್ಷಣಗಳು. ನಮಗೇನೂ ಗೊತ್ತಿರಲ್ಲ, ಅದನ್ನು ಪೋಸ್ಟ್ಮಾರ್ಟಮ್ ಮಾಡಿದಾಗ ಗೊತ್ತಾಗುತ್ತೆ ET attack ಆಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ETಯನ್ನು ಅಷ್ಟೇ ಮುಂಚಿತವಾಗಿ ET ಮಾಡ್ಕೊಂಡಿರ್ಬೇಕು. ನಮಗೆ ಮಳೆಗಾಲ ಅಥವಾ ಚಳಿಗಾಲ ಬರೋದಕ್ಕಿಂತ ಮುಂಚೆ ETಯನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ.
ನೀವು ಹೇಳ್ತಾ ಇರೋದು ಇಬ್ನಿ ಬಂದಿರೋ ಮೇವನ್ನ ಹಾಕ್ಬಾರ್ದು. ಇಬ್ನಿ.
ಇಲ್ಲ, ಹಿಬ್ರಿ ಬಂದಿರೋ ಮೇವು ಅಂತ ಬರಲ್ಲ. ಇದರಲ್ಲಿ ಹಿಬ್ರಿ ಬಂದಿರೋ ಮೇವು ಅಂತ ಬರಲ್ಲ. ಎಳೆ ಮೇವಲ್ಲಿ ಬ್ಯಾಕ್ಟೀರಿಯಾ ಆಕ್ಟಿವ್ ಆಗಿರುತ್ತೆ. ಬ್ಯಾಕ್ಟೀರಿಯಾ ಆಕ್ಟಿವ್ ಆಗಿದ್ದಾಗ ಇದನ್ನು ತೊಗೊಂಬಂದು ಹಾಕಿದಾಗ ನೀವು ಏನೂ ಗೊತ್ತಿರಲ್ಲ ಪ್ರಾಣಿಗಳಿಗೆ, ಯಾವ್ದು ನಾವು ಏನು ಕೊಡ್ತೀವೋ ಅದನ್ನು ತಿನ್ಕೊಂಡು ಹೋಗ್ತವೆ. ತಿನ್ಕೊಂಡು ಹೋದಾಗ ಏನಾಗುತ್ತೆ, ನಮ್ಗೆ ಇವತ್ತು ಚೆನ್ನಾಗಿರುತ್ತೆ. ET problem ಏನು ಅಂದರೆ ಇವತ್ತು ನೋಡೋದಕ್ಕೆ ಅನಿಮಲ್ ತುಂಬ ಹೆಲ್ತಿಯಾಗಿರುತ್ತೆ, ಮಾರನೇ ದಿನ ಸಡನ್ ಡೆತ್ತು, ನಮ್ಗೇನು ಅಂತ ಗೊತ್ತಿಲ್ಲ, ಎಲ್ಲರೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತು ಅಂತಾರೆ. ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರಲ್ಲ, ಅದು ET attack ಆಗಿ ಸತ್ತಿರುತ್ತೆ. ಅದಕ್ಕೆ ನಾವು ಎಲ್ಲ ವ್ಯಾಕ್ಸಿನ್ಗಳನ್ನು ಪ್ರಾಪರಾಗಿ ವರ್ಷಕ್ಕೆ 5ರಿಂದ 6 ವ್ಯಾಕ್ಸಿನನ್ನು ಕಂಪಲ್ಸರಿ ಮಾಡಿಕೊಂಡಾಗ ನಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ನಾವು ಫಸ್ಟ್ ಮಾಡಬೇಕಾಗಿರೋದು ET, PPR. ಅದಾದಮೇಲೆ ನೀವು 20 ಅಥವಾ 30 ಡೇಸ್ ಗ್ಯಾಪ್ ಕೊಟ್ಕೊಂಡು HS ಮಾಡಿ. HS ಆದಮೇಲೆ ಶೀಪ್ ಮೇಯಿಸ್ತಾ ಇರೋರು ಶೀಪ್ ಫಾಕ್ಸ್ ಮಾಡಿ, ಗೋಟ್ ಮೇಯಿಸ್ತಾ ಇರೋರು ಗೋಟ್ ಫಾಕ್ಸ್ ಮಾಡಿ.
ಅದಾದಮೇಲೆ ಬ್ಲೂ ಟಂಗ್ ಅಂತ ಒಂದು ಬರುತ್ತೆ, ಬ್ಲೂ ಟಂಗನ್ನು ಮಾಡ್ಕೊಳ್ಳಿ. ಬೀಟಲಲ್ಲಿ ಮರಿಗಳು ಕೊಟ್ಟು 3 ತಿಂಗಳಾದ ಮೇಲೆ ಮರಿಗಳನ್ನು ತಾಯಿಯಿಂದ ಬೇರ್ಪಡಿಸ್ತೀವಿ. ತಾಯಿಯಿಂದ ಬೇರ್ಪಡಿಸಿದಾಗ ನಮ್ಗೆ ಏನಾಗುತ್ತೆ, ಇಮಿಡಿಯೇಟಾಗಿ ಮತ್ತೆ ನಮಗೆ 3 ತಿಂಗಳ ಮರಿ ಮತ್ತು 5 ತಿಂಗಳ ಗರ್ಭಾವಸ್ಥೆ ಸೇರಿ 8 ತಿಂಗಳಾಗುತ್ತೆ ನಮಗೆ. ಅದಕ್ಕೆ 1.5 ವರ್ಷಕ್ಕೆ 2 ಸೂಲು ಅಂತ ಹೇಳ್ಕೊಬರ್ತೀವಿ. 3 ತಿಂಗಳು ಆದಮೇಲೆ ಮರಿಗಳನ್ನ ಬೇರ್ಪಡಿಸಿದ ತಕ್ಷಣ 2 ಪೆನ್ ಇದೆ ಇಲ್ಲಿ ನೋಡಿ, 2 ಪೆನ್ನು 12ರಿಂದ 14 ಫೀಮೇಲ್ಸನ್ನು ಇದರಲ್ಲಿ ಬಿಡ್ತೀವಿ, ಒಂದು ಮೇಲನ್ನು ಒಳಗಡೆ ಬಿಡ್ತೀವಿ. ಅದು ಕ್ರಾಸಿಂಗ್ ಯಾವತ್ತು ಬರುತ್ತೋ ಅದು ಕ್ರಾಸಿಂಗ್ ಮಾಡುತ್ತೆ. ಕ್ರಾಸಿಂಗ್ ಮಾಡಿದ್ದಾದಮೇಲೆ ನಾವು 2 ಡೇಸ್ 3 ಡೇಸ್ ಅಬ್ಸರ್ವೇಷನಲ್ಲಿ ಇರ್ತೀವಿ, ಮತ್ತೆ ಹೀಟಿಗೆ ಬರುತ್ತಾ ಅಂತೇಳಿ. ಕ್ರಾಸಿಂಗ್ ಆದಮೇಲೆ ಮತ್ತೆ 20 ಡೇಸ್ ಕಾಯ್ತೀವಿ. 20 ಡೇಸ್ ಆದಮೇಲೆ ಅದು ಹೀಟಿಗೆ ಬರಲಿಲ್ಲ ಮತ್ತೆ ಅಂತಂದರೆ ಇಮಿಡಿಯೇಟಾಗಿ ತೆಗೆದು ಹೊರಗಡೆ ಹಾಕ್ತೀವಿ. ಹೊರಗಡೆ ಹಾಕಿ ಅದಕ್ಕೆ ಸಪ್ರೇಟ್ ಫೀಡಿಂಗ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಆವಾಗ ಗಂಡಿಂದ ಹೊರಗಡೆ ಹಾಕಿ ಸಪ್ರೇಟ್ ಫೀಡಿಂಗ್ ಮಾಡೋಕ್ಕೆ ಶುರು ಮಾಡಿದಾಗ ಅದರದ್ದು ಕ್ವಾಲಿಟಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ತಾಯಿ ಫೀಡಿಂಗ್ ಜಾಸ್ತಿ ಮಾಡ್ತಾ ಹೋದಂಗೆಲ್ಲ ಅದರದ್ದು ಗರ್ಭ ಒಳಗಡೆ ಮರಿ ಡೆವಲಪ್ ಆಗೋದು ಇದೆಲ್ಲ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ವೀನಿಂಗ್ ಆಗಿರೋವನ್ನೇ ಸಪ್ರೇಟ್ ಇಟ್ಟಿರ್ತೀವಿ, ಮತ್ತು ಗರ್ಭ ಕಟ್ಟಿರೋ ಅಂಥವನ್ನೇ ಸಪ್ರೇಟ್ ಇರ್ತೀವಿ. 1 ತಿಂಗಳು ಗರ್ಭ ಕಟ್ಟಿರೋದನ್ನೇ ಸಪ್ರೇಟ್ ಇಟ್ಟಿರ್ತೀವಿ, 3 ತಿಂಗಳದೇ ಸಪ್ರೇಟ್ ಇಟ್ಟಿರ್ತೀವಿ, ಮತ್ತು ಮರಿ ಹಾಕೋ ಸ್ಟೇಜಲ್ಲಿರೋವನ್ನೇ ಸಪ್ರೇಟಾಗಿ ಇಟ್ಟಿರ್ತೀವಿ. ಅವಾಗ ಬೇರೆ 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 ಫಾರ್ಮುಲಾನಲ್ಲಿ ಫೀಡಿಂಗ್ ಮಾಡ್ತಾ ಹೋಗ್ತೀವಿ ನಾವು. ನನಗೆ ನೋಡಿ, ಇವು 2 ತಿಂಗಳಾಗಿದೆ, ಈಗ ಕ್ರಾಸ್ ಆಗಿ 2 ತಿಂಗಳಾಗಿದೆ. ಇವನ್ನ ಸಪ್ರೇಟ್ ಬಾಕ್ಸಲ್ಲಿ ಹಾಕಿ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಇದು 2 ತಿಂಗಳು ಕ್ರಾಸಿಂಗ್ ಆಗಿರೋ ಅಂಥವು. ಇಲ್ಲಿ ಬಂದಾಗ ಇದರಲ್ಲಿ ಮರಿ ಹಾಕಿರೋ ಅಂಥದ್ದಿದೆ. ಇವೆಲ್ಲ ನೋಡಿ ಮರಿ ಹಾಕಿರೋ ಅಂಥದ್ದು ಇವು. ಇವೆಲ್ಲ ಮರಿ ಹಾಕಿರೋ ಅಂಥದ್ದು. ಅದು ಮರಿ ಹಾಕಬೇಕಾಗಿರೋದು, ಈಗ ಅದು ಮರಿ ಹಾಕಬೇಕಾಗಿರೋದು. ಅದಾದಮೇಲೆ ಇವೆಲ್ಲ ಮರಿ ಹಾಕೋ ಸ್ಟೇಜಲ್ಲಿದ್ದಾವೆ. ಇನ್ನೆಲ್ಲ ಒಂದು 15 ಡೇಸಲ್ಲಿ ಮರಿ ಹಾಕೋಂಥದ್ದು. ಇದನ್ನು ಸಪ್ರೇಟ್ ಮಾಡಿರ್ತೀವಿ, ಮರಿ ಹಾಕೋದೆಲ್ಲ ಸಪ್ರೇಟ್ ಮಾಡಿರ್ತೀವಿ. 15 ಡೇಸಲ್ಲಿ ಮರಿ ಹಾಕೋಂಥವನ್ನೆಲ್ಲ ಸಪ್ರೇಟ್ ಮಾಡಿರ್ತೀವಿ. ಹಾಗೆ 3 ತಿಂಗಳದ್ದು ಒಂದು ಸಪ್ರೇಟು, 2 ತಿಂಗಳದೇ ಬೇರೆ ಬಾಕ್ಸಲ್ಲಿರುತ್ತೆ, 1 ತಿಂಗಳು ವೀನಿಂಗಲ್ಲಿರೋದೇ ಬೇರೆ ಬಾಕ್ಸಲ್ಲಿರುತ್ತೆ. ಆಗ ನಮ್ಮ ಫೀಡಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಗಂಡಿಂದ ಬೇರ್ಪಡಿಸಿದ್ದೀವಿ, ಬೇರ್ಪಡಿಸಿ 2 ತಿಂಗಳಾಗಿದೆ. ಇದಕ್ಕೆ ಫೀಡಿಂಗು ಸಪ್ರೇಟಾಗಿ ಮಾಡ್ತೀನಿ ಅಂತ ಹೇಳಿದೆ ಆಗಲೇ. ಈಗ 350 ಗ್ರಾಮ್ ಫೀಡ್ ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕೆ 350 ಗ್ರಾಮ್ ಫೀಡ್ ಸ್ಟಾರ್ಟ್ ಮಾಡಿ ಅದು ಬರ್ತಾ ಬರ್ತಾ 450 ಗ್ರಾಮ್ಗೆ ಹೋಗಿ ಸ್ಟಾಪ್ ಆಗುತ್ತೆ. 450 ಗ್ರಾಮ್ ಮರಿ ಹಾಕೋ ಲೆವೆಲಲ್ಲಿ 450 ಗ್ರಾಮ್ ಫೀಡ್ ಕೊಡ್ತಾ ಇರ್ತೀವಿ. ಅಂದರೆ ಕೈ ತಿನಿ ಅಂತ ಹೇಳ್ತೀವಿ. ಅಂದರೆ ಈಗ ನಮ್ಮ ವಿಟಮಿನ್ ಪ್ರಿಮಿಕ್ಸು ಮತ್ತು ನಾವು ಮಾಡ್ಕೊತಾ ಇರೋಂಥ ಇಂಡಿ ಬೂಸ ಎಲ್ಲ ಸೇರಿ 450 ಗ್ರಾಮ್ ಕೊಡ್ತೀನಿ. 450 ಗ್ರಾಮ್ ಕೊಡೋದ್ರಿಂದ ಮರಿ ಬೆಳವಣಿಗೆ ತಾಯಿ ಹೊಟ್ಟೆ ಒಳಗಡೆ ಚೆನ್ನಾಗಾಗುತ್ತೆ, ತಾಯಿನೂ ಸಹ ಆರೋಗ್ಯವಾಗಿರುತ್ತೆ. ಈ ಬೀಟಲ್ ಮರಿಗಳು ಹುಟ್ಟಿದಾಗ ನಮಗೆ 3ರಿಂದ 3.5 kg ಬರಬೇಕು ಅಂತ ಹೇಳ್ತಾರೆ. ಬಟ್ ನಮ್ಮ ಫಾರಮಲ್ಲಿ 4 kg ತನಕ ಬರ್ತಾ ಇದೆ. ನಿಮಗೆ ಆನಂದ್ ಅವರೇಜು ಒಂದು ತಿಂಗಳಲ್ಲಿ 3ರಿಂದ 3.5 kg gain ಆಗಬೇಕು. ಆಗ ಮಾತ್ರ ಇದರ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ. 3 ತಿಂಗಳಲ್ಲಿ ನಮಗೆ ಎಕ್ಸಾಕ್ಟಾಗಿ 13ರಿಂದ 14 kg cross ಆದರೆ ಮಾತ್ರ ಅದರ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ. ಇಲ್ಲ ಅಂತಂದರೆ ಇದು ಬೀಟಲ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಆಗುತ್ತೆ. ಇದು ನಮ್ಮ ಶೆಡ್ಡಲ್ಲಿರೋಂಥ ಮೇಯ್ನ್ ಬ್ರೀಡರ್. ಇದು 44ರಿಂದ 45 ಇಂಚ್ ಹೈಟ್ ಇದೆ, 105 kg weight ಇದೆ.
ಇದನ್ನು ಕ್ರಾಸಿಂಗ್ ಮಾಡೋದಕ್ಕೆ ಬಳಸ್ಕೋತೀವಿ, ಮೇಜರಾಗಿ ಇದನ್ನು ಬಳಸ್ಕೋತೀವಿ. ಕೆಲವೊಮ್ಮೆ ಜಾಸ್ತಿ ಇದ್ದಾಗ ಬೇರೆ ಬೇರೆ ಇದನ್ನು ಬಳಸ್ಕೋತೀವಿ, ಮೇಜರಾಗಿ ಇದನ್ನು ಬಳಸ್ಕೋತೀವಿ. ನಮ್ಮಲ್ಲಿ ಹುಟ್ಟಿದ ಗಂಡುಗಳನ್ನು ಯಾವೂ ನಾವು ಮಾಡ್ಕೊಳ್ಳೋದಿಲ್ಲ, ಹೊರಗಡೆ ಸೇಲ್ ಮಾಡ್ಬಿಡ್ತೀವಿ. ಕಾರಣ ಏನು ಅಂತಂದರೆ ಇನ್ಬ್ರೀಡ್ ಆಗುತ್ತೆ. ನಾವು ಯಾವುದೇ ಮರಿ ನಮ್ಮಲ್ಲಿ ಒಳ್ಳೆ ಮರಿ ಹುಟ್ಟಿದೆ, ತುಂಬ ಚೆನ್ನಾಗಿದೆ, ನಾವೇ ಮಾಡ್ಕೊಳ್ಳೋಣ, ಮಾಡ್ಕೊಂಡು ಅದರಲ್ಲಿ ಕ್ರಾಸ್ ಮಾಡ್ಕೊಳ್ಳೋಣ ಅಂತ ಸುಮಾರು ರೈತರು ಅದೇ ಥರ ಮಾಡ್ತಾರೆ. ಆ ಥರ ಮಾಡಬೇಡಿ ಯಾರು ರೈತರು. ಯಾಕೆ ಅಂದರೆ ಕ್ರಾಸ್ ಇನ್ಬ್ರೀಡ್ ಆಗಿ ನಮಗೆ ಹುಟ್ಟೋ ಮರಿ ಕ್ವಾಲಿಟಿ ಬರಲ್ಲ. ಅದಕ್ಕೋಸ್ಕರ ಗಂಡನ್ನು ಯಾವಾಗೂ ನೀವು ಹೊರಗಡೆಯಿಂದ ಪ್ರೊಕ್ಯೂರ್ ಮಾಡಿ. ಹೊರಗಡೆಯಿಂದ ಅಂತಂದರೆ ಸುಮಾರು ನಿಮಗೆ ಒಂದು 500-600 ಕಿಲೋಮೀಟ್ರ್ ನಿಮ್ಗೆ ದೂರದಿಂದ ತೊಗೊಂಬಂದು ಪ್ರೊಕ್ಯೂರ್ ಮಾಡಿದ್ರೆ ಆವಾಗ ಇನ್ಬ್ರೀಡ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಪಂಜಾಬಲ್ಲೂ ಸಹ ಏನಾಗುತ್ತೆ, ಈಗ ನಾವು ಪಂಜಾಬಲ್ಲಿ ಮದರ್ಸನ್ನೆಲ್ಲ ಆಯ್ಕೆ ಮಾಡ್ಕೊಂಡ್ವಿ. ಆಯ್ಕೆ ಮಾಡ್ಕೊಂಡಾಗ ಏನಾಗುತ್ತೆ, ಅಲ್ಲೇ ಒಂದು ಮೇಲ್ ತೊಗೊಂಬಂದರೆ ಏನು ಪ್ರಾಬ್ಲಮ್ ಆಗುತ್ತೆ, ಇನ್ಬ್ರೀಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಸುಮಾರು ಹೊರಗಡೆ ಒಂದು 600-700 ಕಿಲೋಮೀಟರ್ ಹೊರಗಡೆ ದೂರದಿಂದ ಬ್ರೀಡರ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಂದ ತೊಗೊಂಬಂದಿದ್ದು ನಾವು ಬ್ರೀಡರ್ನ. ನಿಮಗೆ ಬೀಟಲ್ ತಳಿಯ ಲಕ್ಷಣಗಳು ಅಂತ ಬಂದಾಗ ಫಸ್ಟ್ ಬಂದು ನಿಮಗೆ ರೋಮನ್ ನೋಸ್ ಇರಬೇಕು. ಫಸ್ಟ್ ಇದು ರೋಮನ್ ನೋಸ್ ಇರಬೇಕು. ಎರಡನೇದಾಗಿ ಕೊಂಬುಗಳು ಹಿಂಭಾಗಕ್ಕೆ ಬಾಗಿರ್ತದೆ, ಇದು ಕಟ್ ಮಾಡಿದ್ದೀವಿ, ಹಿಂಭಾಗಕ್ಕೆ ಬಾಗಿರುತ್ತೆ. ಮೂರನೇದು ನಿಮಗೆ ಕಿವಿ ಲೆಂತ್ ಇರಬೇಕು. ನಾಲ್ಕನೇದಾಗಿ ಹೈಟ್ ತುಂಬ ಒಳ್ಳೆ ಹೈಟ್ ಇರಬೇಕು. ಹೈಟ್ ಹಿಂಗೆ ಹೈಟ್ ಇದ್ದಾಗೂ ಲೆಂತು ಸಹ ಬರುತ್ತೆ, ಆವಾಗ ಒಳ್ಳೆ ಲೆಂತ್ ಇರಬೇಕು. ಚಕ್ಣ ಅಂತೀವಿ ಇದನ್ನು. ಇದು ಜಾಲರು, ಇದು ಚೆನ್ನಾಗಿರಬೇಕು ಮೇಲಲ್ಲಿ, ಫೀಮೇಲಲ್ಲಿ ಇದು ಬರಲ್ಲ, ಮೇಲಲ್ಲಿ ಇದು ಚಕ್ಣ ಚೆನ್ನಾಗಿರಬೇಕು. ಎದೆ ಭಾಗ ಚೆನ್ನಾಗಿರಬೇಕು. ಎದೆ ಭಾಗ ನೋಡಿ, ಇದು ತುಂಬ ಅಗಲ ಇದ್ದಷ್ಟು ನಮಗೆ ಕ್ವಾಲಿಟಿ ಮೇಲಂತ.
ಹ್ಞೂ ಹ್ಞೂ
ಇದಕ್ಕೀಗ 2.5 ವರ್ಷ ವಯಸ್ಸು. ನಾವು ಅಂಡರ್ ವೆಯ್ಟಲ್ಲೇ ಇಟ್ಟಿರ್ತೀವಿ. ಅಂದರೆ ಇದನ್ನು ಬಿಟ್ಟರೆ ಸುಮಾರು ಒಂದು 150ರಿಂದ 160 kg ಹೋಗುತ್ತೆ.
ಹ್ಞೂ
160 kg ಹೋದರೆ ಕ್ರಾಸಿಂಗ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಂಡರ್ ವೆಯ್ಟಲ್ಲೇ ಇಟ್ಟಿರ್ತೀವಿ. ಈಗ ಇದಕ್ಕೆ 2.5 ವರ್ಷ ವಯಸ್ಸಾಗಿದೆ.
ಹ್ಞೂ ಹ್ಞೂ
ಇದನ್ನು ತೊಗೊಂಬಂದಿದ್ದು ನಾವು ಹನುಮಾನ್ಗಢದಿಂದ. ಪರ್ ಡೇ ಬಂದು ಅರ್ಧ kg feed ಕೊಡ್ತೀವಿ. ಮೇವು ಒಂದು ಸುಮಾರು ಒಂದು 6 kg ಮೇವು ತಿನ್ನುತ್ತೆ. ಹಸಿ ಮೇವು ಅಂದರೆ ನಾವು ಎಡಜಲೂಸ್ ಅಂತ ಹೇಳಿದ್ರೆ ಏನು ಹೇಳ್ತೀವೋ ಅದನ್ನು ಒಂದು 6 kg ಮೇವು ತಿನ್ನುತ್ತೆ. ಅರ್ಧ kg feed ಮಾಡ್ತೀವಿ. ಪ್ರಿಮಿಕ್ಸ್ ಸೇರಿ ಈಗ ನಾವೇ ಮಾಡ್ಕೊಡೋ ಪ್ರಿಮಿಕ್ಸು, ಆ ಪ್ರಿಮಿಕ್ಸನ್ನು ಇದಕ್ಕೆ ಅರ್ಧ kg ಕೊಡ್ತೇವೆ. ಪ್ರಿಮಿಕ್ಸ್ ನಾನೇ ರೆಡಿ ಮಾಡ್ಕೋತಾ ಇರೋದ್ರಿಂದ ನಮಗೆ ಇದರಲ್ಲಿ ಯಾವುದೇ ಕ್ಯಾಲ್ಶಿಯಮ್ಮು ಅಥವಾ ವೈಟಮಿನ್ಸು ಯಾವುದು ಡಿಫಿಷಿಯನ್ಸಿ ಬರೋಲ್ಲ. ಯಾಕೆಂದರೆ ನಾನು ಸುಮಾರು 14 ವರ್ಷ ಬ್ರೀಡಿಂಗ್ ಲೈನಲ್ಲಿ ಕೆಲಸ ಮಾಡಿದ್ದು, ಲೈಫ್ ಸ್ಟಾಕ್ ಬ್ರೀಡಿಂಗ್ ಲೈನಲ್ಲಿ ಕೆಲಸ ಮಾಡಿದ್ದು. ಪೋಲ್ಟ್ರಿ ಇದು ಸುಮಾರು ಒಂದು 120 ಫಿಮೇಲ್ಗೆ ಕ್ರಾಸ್ ಆಗಿದೆ ಈಗ ಅಟ್ ಪ್ರೆಸೆಂಟು. ಕ್ವಾಲಿಟಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಹುಟ್ಟಿದ ಮರಿ ತೂಕ ಬಂದು ನಿಮಗೆ 3.75 kg weight ಬರ್ತಾ ಇದೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಯಾವುದು ಫೇಲ್ಯೂರ್ ಆಗಿಲ್ಲ ಇದುವರೆಗೂ. ಫಿಮೇಲ್ ಒಂದು 2 ಪ್ರಾಬ್ಲಮ್ ಆಗಿ ಆ ಫಿಮೇಲಲ್ಲಿ ಮಾತ್ರ ಪ್ರಾಬ್ಲಮ್ ಆಗಿದೆ, ಅದರ್ವೈಸ್ ಯಾವುದು ಪ್ರಾಬ್ಲಮ್ ಬಂದಿಲ್ಲ ನಮಗೆ. ಹುಟ್ಟಿದ ಮರಿಗಳೆಲ್ಲ ತುಂಬ ಒಳ್ಳೆ ಕ್ವಾಲಿಟಿ ಮರಿಗಳು ಬರ್ತವೆ. ನಿಮಗೆ ಬೀಟಲ್ ಅಂತ ಬಂದಾಗ ಫಿಮೇಲನ್ನು ನೀವು ರೋಮನ್ ನೋಸು, ಕಿವಿ, ಕೊಂಬು ಎಲ್ಲ ನೋಡ್ತೀರಾ, ಹೈಟ್ ನೋಡ್ತೀರಾ. ಹೈಟ್ ನೋಡಿದ್ದಾದಮೇಲೆ ಇದನ್ನೆಲ್ಲ ನೋಡಿದ್ಮೇಲೆ ನೀವು ಕೆಚ್ಚಲ ಕ್ವಾಲಿಟಿ ನೋಡಬೇಕಾಗುತ್ತೆ. ಕೆಚ್ಚಲ ಕ್ವಾಲಿಟಿ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಹಾಲು ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತ. ನಿಮ್ಗೆ ಈ ಥರ ಕೆಚ್ಚಲ ಕ್ವಾಲಿಟಿ ಇದ್ದಾಗ ನಿಮಗೆ 3ರಿಂದ 4 ಲೀಟ್ರ್ ಆರಾಮಾಗಿ ಬರುತ್ತೆ.
ನಾವು ಬೀಟಲ್ ಸಾಕ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತುಂಬ ಜನ ಬೀಟಲ್ ಅಂತ ತೊಗೊಂಬರ್ತಾರೆ. ಅದರಲ್ಲಿ ಒಂದು ಅರ್ಧ ಲೀಟ್ರ್ ಬರ್ತಾ ಇದೆ ಸರ್ ನಂದು ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಬೀಟಲ್ಲೇ ಅಲ್ಲ. ಅದು ಬೀಟಲ್ಗೆ ನಿಮ್ಗೆ ಕೆಚ್ಚಲ ಕ್ವಾಲಿಟಿ ಈ ರೀತಿ ಇದ್ದಾಗ ಮಾತ್ರ ನಿಮ್ಗೆ ಹಾಲು ಬರುತ್ತೆ, ಇಲ್ಲ ಅಂತಂದರೆ ನಿಮ್ಗೆ ಹಾಲು ಬರೋದಿಲ್ಲ. ಈ ಬಾಕ್ಸು ಮತ್ತು ಆ ಬಾಕ್ಸಲ್ಲಿ ಕಾಣ್ತಾ ಇರೋಂಥದ್ದು ಬೀಟಲ್ ತಳಿ. ಪಂಜಾಬಿಂದ ಕ್ವಾರಂಟೈನ್ ಮುಗಿಸ್ಕೊಂಡು 2 ಡೇಸ್ ಆಗಿದೆ ಬಂದು. ಕ್ವಾರಂಟೈನ್ ಮುಗಿಸು 2 ಡೇಸ್ ಆಗಿರೋದ್ರಿಂದ ಅಲ್ಲಿ ನಾವೆಲ್ಲ ವ್ಯಾಕ್ಸಿನ್ ಮುಗಿಸಿ ಇಲ್ಲಿ ತೊಗೊಂಬಂದಿರೋದು. ಇದನ್ನು ತೊಗೊಂಬಂದು ಈಗ ಇಲ್ಲಿ ಸಪ್ರೇಟಾಗಿ ನಾವು ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ. ಅಬ್ಸರ್ವೇಷನಲ್ಲಿ ಒಂದು 15ರಿಂದ 20 ದಿನ ನೋಡ್ತೀವಿ. ಏನೂ ಪ್ರಾಬ್ಲಮ್ ಆಗಿಲ್ಲ, ಇದು ಯಾವುದೂ ಸಮಸ್ಯೆ ಇಲ್ಲ ಅಂತಂದಾಗ ನಮ್ಮ ಅನಿಮಲ್ ಜೊತೆ ಮಿಕ್ಸ್ ಮಾಡ್ತೀವಿ. ಅದುವರೆಗೂ ಇವು ಸಪ್ರೇಟಾಗಿ ಇರ್ತವೆ.
ಸೊ ನೀವು ಹೇಳ್ತಾ ಇರೋದು ವಾತಾವರಣಕ್ಕೆ ಹೊಂದ್ಕೊಳ್ಳೋವರೆಗೂ ಅದನ್ನು ಸಪ್ರೇಟಾಗಿ ಇಡ್ತೀನಿ ಅಂತನಾ?
ವಾತಾವರಣ ಇಲ್ಲಿ ಮ್ಯಾಟ್ರ್ ಆಗಲ್ಲ. ಯಾಕೆ ಅಂತಂದರೆ ಇವಾಗ ಲೆಕ್ಕ ಹಾಕೊಳ್ಳಿ, ಪಂಜಾಬಲ್ಲೂ ಅದು -5 ನೋಡಿರುತ್ತೆ, +55 ನೋಡಿರುತ್ತೆ. ನಮ್ಮ ಬೆಂಗಳೂರು ವಾತಾವರಣದಲ್ಲಿ -5ಕ್ಕೂ ಬರೋಲ್ಲ, +55ಕ್ಕೂ ಹೋಗಲ್ಲ. ವಾತಾವರಣದಲ್ಲಿ ಏನೂ ಪ್ರಾಬ್ಲಮ್ ಬರೋಲ್ಲ. ಮೇಜರ್ ಪ್ರಾಬ್ಲಮ್ ಆಗೋದು ನಮಗೆ ಅಲ್ಲಿನ ನೀರು ಮತ್ತು ಮೇವು. ಅಲ್ಲಿ ಏನು ಕೊಡ್ತಾಯಿದ್ರು ನೀರು, ಇವಾಗ ನೀವು ಉದಾಹರಣೆಗೆ ನಾವೇ ಯಾವುದೋ ಪ್ರದೇಶದಿಂದ ಬೇರೆ ಪ್ರದೇಶಕ್ಕೆ ಹೋದಾಗ ಬೇರೆ ನೀರು ಕುಡಿದಾಗ ಇಮಿಡಿಯೇಟಾಗಿ ನಮಗೆ ಥ್ರೋಟ್ ಪ್ರಾಬ್ಲಮ್ ಆಗುತ್ತೆ, ಗಂಟ್ಲು ಕೆರೆತ ಆಗೋದು, ಗಂಟ್ಲು ನೋವು ಶುರುವಾಗೋದು, ಈ ಥರದ ಪ್ರಾಬ್ಲಮ್ ಆಗುತ್ತೆ. ಅನಿಮಲ್ಸ್ಗೂ ಅಷ್ಟೇ, ಬೇರೆ ಕಡೆಯಿಂದ ಬಂದು ಎಲ್ಲೋ ಇಲ್ಲಿನ ನೀರು ಕುಡಿದ ತಕ್ಷಣ ಅವಕ್ಕೆ ಪ್ರಾಬ್ಲಮ್ ಶುರುವಾಗುತ್ತೆ. ಅದಕ್ಕೋಸ್ಕರ ನಾವು ತೊಗೊಂಬಂದ ತಕ್ಷಣ ಅವನ್ನ ಸಪ್ರೇಟಾಗಿ ಇಟ್ಟು ಅವಕ್ಕೇನು ಪ್ರಾಬ್ಲಮ್ ಬರ್ದಿದ್ದಂಗೆ ನೋಡಿಕೊಂಡು ನೀರನ್ನೆಲ್ಲ ಚೆನ್ನಾಗಿರೋ ಫ್ರೆಶ್ ವಾಟ್ರ್ ಕೊಟ್ಕೊಂಡು ನೋಡ್ಕೊಂಡಿರ್ಬೇಕಾಗುತ್ತೆ. ಎಲ್ಲ ಸುಮಾರು ಜನ ರೈತರು ಏನು ತಿಳ್ಕೊಂಡಿದ್ದಾರೆ, ನಮಗೆ ಈಗ ಪಂಜಾಬಲ್ಲಿ ವಾತಾವರಣ ಅಲ್ಲಿ ಪ್ರಾಬ್ಲಮ್ ಬೇರೆ ಥರ ಇರುತ್ತೆ, ಇಲ್ಲಿ ಬಂದ ತಕ್ಷಣ ಬೇರೆ ಆಗ್ಬಿಡುತ್ತೆ, ಇಮಿಡಿಯೇಟಾಗಿ ಅದಕ್ಕೆ ಕಾಯಿಲೆ ಬರೋದು ಅಂತ. ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಅಲ್ಲಿನ ವಾತಾವರಣಕ್ಕೂ ಇಲ್ಲಿನ ವಾತಾವರಣಕ್ಕೂ ಡಿಫ್ರೆನ್ಷಿಯೇಟ್ ಮಾಡೋದಕ್ಕಾಗಲ್ಲ. ನಮಗಿಲ್ಲಿ 55 ನೋಡಿರಲ್ಲ ಪೀಕು, -5 ನೋಡಿರಲ್ಲ. ಮೇಯ್ನ್ ಪ್ರಾಬ್ಲಮ್ ಬರೋದು ನಮಗಿಲ್ಲಿ ಮೇವು ಮತ್ತು ನೀರು. ನಾವು ಯಾವ ರೀತಿ ಮೇವು ಕೊಡ್ತಾ ಇದ್ದೀವಿ, ಈಗ ಉದಾಹರಣೆ ಅಲ್ಲಿ ಜಾಸ್ತಿ ಗ್ರೇಸಿಂಗಲ್ಲಿ ಬಿಟ್ಟಿರ್ತಾರೆ. ನಾವಿಲ್ಲಿ ಪಂಜಾಬಲ್ಲಿ ಮೇಯ್ನ್ ಏನು ಅಂತಂದರೆ ಅಲ್ಲಿ ಗ್ರೇಸಿಂಗ್ ಅಂದರೆ ಹೊರಗಡೆ ಬಿಟ್ಟು ಮೇಯಿಸೋ ಪದ್ಧತಿ ಜಾಸ್ತಿ ಇದೆ. ಅಲ್ಲಿ ಎಲ್ಲರೂ ಅಷ್ಟೇ. ನಮ್ಮ ಇಲ್ಲಿ ನಾವು ತೊಗೊಂಬಂದು ಏನು ಮಾಡ್ತಾ ಇದ್ದೀವಿ, ಕೂಡು ಪದ್ಧತಿನಲ್ಲಿ ಸಾಕ್ತಾ ಇದ್ದೀವಿ. ಅಲ್ಲಿ ಎಲ್ಲರೂ ಹೊರಗಡೆ ಬಿಟ್ಬಿಟ್ಟು ಬಯಲುಗಳಲ್ಲಿ ಮೇಯಿಸ್ಕೊಂಡು ಗಿಡ ಗಿಂಟೆ ತಿನ್ಕೊಂಡು ಬೆಳ್ಕೊಂಡು ಬಂದಿರ್ತವೆ. ಇಮಿಡಿಯೇಟಾಗಿ ನಾವು ತೊಗೊಂಬಂದು ಒಂದು ಕೂಡು ಪದ್ಧತಿನಲ್ಲಿ ಒಂದು ಕೊಟ್ಟಿಗೆಯಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಡ್ತೀವಿ. ನಾವೇ ಒಂದು ಊರಿಂದ ಯಾವುದೋ ಒಂದು ಊರಿಗೆ ಹೋದಾಗ ಅಲ್ಲಿ ಯಾವುದೋ ಒಂದು ರೂಮಲ್ಲಿ ಬಿಟ್ಬಿಟ್ಟು ನಮ್ಗೆ ಕೂಡ ಹಾಕಿದಾಗ ನಾವು ಎಷ್ಟು ಸಫರ್ ಆಗ್ತೀವೋ ಅದೇ ಥರ ಅನಿಮಲ್ಗಳು ಸಫರ್ ಆಗ್ತಾ ಹೋಗ್ತವೆ. ಅದಕ್ಕೋಸ್ಕರ ನೀವು ಅಲ್ಲಿಂದ ತೊಗೊಂಬಂದಾಗ ಒಳ್ಳೆ ಆಹಾರ ಅಂದರೆ ಒಳ್ಳೆ ಮೇವು, ಒಳ್ಳೆ ನೀರು, ಶುದ್ಧವಾದ ನೀರು, ಇವೆರಡನ್ನು ಕೊಡ್ತಾ ಬಂದರೆ ನಿಮಗೇನು ಪ್ರಾಬ್ಲಮ್ ಬರಲ್ಲ. ಫಸ್ಟ್ ನೀವು ಅಲ್ಲಿ ಕ್ವಾರಂಟೈನ್ ಮಾಡಿರಬೇಕು. ಕ್ವಾರಂಟೈನ್ ಮಾಡಿ 2 ವ್ಯಾಕ್ಸಿನ್ ಮುಗಿಸಿರ್ಬೇಕು. ವ್ಯಾಕ್ಸಿನ್ ಆದಮೇಲೆ ಇಲ್ಲಿ ತೊಗೊಂಬಂದಿದ್ದಾದಮೇಲೆ ಒಳ್ಳೆ ಮೇವು ಜೊತೆಗೆ ಒಳ್ಳೆ ನೀರು, ಇವೆರಡನ್ನ ಕರೆಕ್ಟಾಗಿ ಕೊಟ್ಟರೆ ನೀವು ಯಾವ ಪ್ರಾಬ್ಲಮ್ಮು ಬರಲ್ಲ. ಸರ್, ಇದು ಹೈದರಾಬಾದಿ ಅಂತ ಹೇಳ್ಬಿಟ್ಟು ಇದು ಶೋ ಪರ್ಪಸ್ಸಿಗೆ ಸಾಕುವಂಥ ಮೇಕೆ ಇದು. ಅದಕ್ಕೆ ವ್ಯಾಲ್ಯೂ ಬಂದು ಇದು ಫೇಸ್ ಪಂಚ್ ನೋಡ್ತಾರೆ, ಕಿವಿ ಲೆಂತ್ ನೋಡ್ತಾರೆ. ಇದರ ಕಿವಿ ಬಂದು 20 ಇಂಚಿದೆ, ಅಗಲ ಬಂದು ನಿಮಗೆ ಸುಮಾರು 8.5 ಇಂಚಿದೆ. ಇದು ಮೇಲ್, ಇದು 2 ವರ್ಷ ಆಗಿದೆ ಇದಕ್ಕೆ ವಯಸ್ಸೀಗ. ಇದು ಫೀಮೇಲ್. ಇದು ಇದು ಫಿಮೇಲ್. ಇದು ಇದರ ಮರಿಗಳು ಬಂದು ತುಂಬ ಕಾಸ್ಟ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸುಮಾರು ಹುಟ್ಟಿದ ಮರಿಗೆ 30,000 ರಿಂದ 35,000 ರೂಪಾಯಿ ಮರಿ ಇರುತ್ತೆ ಇದರದ್ದು. ಬಟ್ ಎಲ್ಲ ರೈತರು ಸಾಕಿ ಮಾರಾಟ ಮಾಡೋದು ತುಂಬ ಕಷ್ಟ ಇರುತ್ತೆ ಇದು.
ಹ್ಞೂ
ಇದರದ್ದು ಬೀಟಲ್ ಅಷ್ಟೇ ಬರುತ್ತೆ. ಇದರದ್ದು 3 ರಿಂದ 3.5 ಕೆಜಿ ಹುಟ್ಟಿದ ಮರಿ ಬರುತ್ತೆ.
ಹ್ಞೂ
ಹುಟ್ಟಿದ ಮರಿ ಇದು ಬೀಟಲ್ ಯಾವ ಥರ ಬರುತ್ತೋ ಅದೇ ಥರನೇ ಹೈದ್ರಾಬಾದಿ ಇದು ಬರುತ್ತೆ. ಬಟ್ ಇದನ್ನು ಮಾರ್ಕೆಟ್ ಮಾಡೋದು ತುಂಬ ಕಷ್ಟ ಇರುತ್ತೆ.
ಹ್ಞೂ
ಮಾರ್ಕೆಟ್ ಮಾಡೋದು ಯಾಕೆ ಅಂತಂದರೆ ಇದನ್ನು ಯಾರು ಶೋ ಪರ್ಪಸ್ ಆಗಿ ಯಾರು ಸಾಕ್ತೀವಿ ಅಂತಾರೋ ಅವರೇ ಬಂದು ತೊಗೊಂಡೋಗ್ಬೇಕು. ಆದ್ದರಿಂದ ಇದನ್ನು ಮಾರಾಟ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಇದನ್ನು ಸುಮಾರು ಜನ ಜಮ್ನಾಪರಿ ಅಂತ ಕರೀತಾರೆ. ಜಮ್ನಾಪರಿನೇ ಬೇರೆ, ಹೈದ್ರಾಬಾದಿನೇ ಬೇರೆ. ಇದು ಹೈದ್ರಾಬಾದಿ ಆ್ಯಕ್ಚುಲಿ ಬಂದು. ಜಮ್ನಾಪರಿ ಅಂದರೆ ನಿಮಗೆ ನೋಡಿ ಅಲ್ಲಿ ವೈಟ್ ಇದೆಯಲ್ಲ, ಸೇಮ್ ವೈಟ್ ಬರುತ್ತೆ, ಪ್ಯೂರ್ ವೈಟಲ್ಲಿರುತ್ತೆ, ಕಿವಿ ಅಷ್ಟು ಲೆಂತ್ ಬರಲ್ಲ. ಅದನ್ನು ಜಮ್ನಾಪಾರಿ ಅಂತ ಕರೀತಾರೆ. ಇದು ಬಂದು ಹೈದ್ರಾಬಾದಿ. ಇದು ಸುಮಾರು ಜನ ಕನ್ಫ್ಯೂಸ್ ಮಾಡಿಕೊಂಡು ಹೈದ್ರಾಬಾದಿ ಒಂದೇ, ಜಮ್ನಾಪಾರಿ ಎರಡು ಒಂದೇ ಅಂತ ತಿಳ್ಕೊಂಡಿರ್ತಾರೆ. ಹೈದ್ರಾಬಾದಿನೇ ಬೇರೆ, ಜಮ್ನಾಪಾರಿನೇ ಬೇರೆ. ಪರಿ ವರ್ಷಕ್ಕೆ ನಿಮಗೆ ಒಂದು 40ರಿಂದ 45 ಕೆಜಿ ಬರುತ್ತೆ. ಸಾರಿ, ಹೈದ್ರಾಬಾದಿ ವರ್ಷಕ್ಕೆ 40ರಿಂದ 45 ಕೆಜಿ ಬರುತ್ತೆ ಹೈದ್ರಾಬಾದಿ ಮೇಲು. ಬೀಟಲ್ ಮೇಲ್ ಕಿಡ್ ಬಂದು ನಿಮ್ಗೆ 60ರಿಂದ 70 ಕೆಜಿ ಬರುತ್ತೆ.
ಹ್ಞೂ
ನಿಮಗೆ ಮಾರ್ಕೆಟ್ ವ್ಯಾಲ್ಯೂ ತೊಗೊಂಡಾಗ ಇದು ತುಂಬ ಕಡಿಮೆ ಇರುತ್ತೆ. ನಿಮಗೆ ತೂಕದ ಲೆಕ್ಕ ಕೊಡ್ತೀವಿ ಅಂತಂದಾಗ ಇದು ಕಡಿಮೆ ಇರುತ್ತೆ.
ಹ್ಞೂ
ಆಬ್ವಿಯಸ್ಲಿ ನಮಗೆ ಬೀಟಲ್ ತುಂಬ ಜಾಸ್ತಿ ವೆಯ್ಟ್ ಬರೋದ್ರಿಂದ ರೇಟ್ ಜಾಸ್ತಿ ಸಿಗುತ್ತೆ ಅದಕ್ಕೆ.
ಹ್ಞೂ ಸರ್, ಇವಾಗ ಮೇಕೆ ಸಾಕಾಣಿಕೆ ಮಾಡೋರಿಗೆ ಮತ್ತು ಇವ್ರ ರೈತರಿಗೆ ಸೊ ನೀವು ಯಾವ ಥರ ಕಿವಿ ಮಾತು ಹೇಳ್ತೀರಾ ಸರ್ ಸಾಕಾಣಿಕೆ ಮಾಡೋರಿಗೆ? ಸೊ ಮರಿ ಸೆಲೆಕ್ಟ್ ಆಗಿರ್ಬೋದು ಮತ್ತು ಅದ್ರ ಸಾಕಾಣಿಕೆ ನೋಡ್ಕೊಳ್ಳೋದ್ರ ಬಗ್ಗೆ.
ಇಲ್ಲ, ಏನಾಗುತ್ತೆ ಇಲ್ಲಿ ಕೆಲವು ರೈತರು ಬರ್ತಾರೆ, ನನಗೆ ಪೇರೆಂಟ್ಸ್ ದೊಡ್ಡದೇ ಬೇಕು ಅಂತ ಬರ್ತಾರೆ. ಕೆಲವರು ಬರ್ತಾರೆ ಮರಿಗಳೇ ಬೇಕು ಅಂತ ಬರ್ತಾರೆ. ಅವರವ್ರ ಚಾಯ್ಸು. ನಾವು ಮರಿಗಳನ್ನೇ ತೊಗೊಂಡೋಗಿ ಅಥವಾ ದೊಡ್ಡವೇ ತೊಗೊಂಡೋಗಿ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಯಾವುದೇ ತೊಗೊಂಡೋಗಿ ತುಂಬ ಲಾರ್ಜ್ ಸ್ಕೇಲಲ್ಲಿ ಒಂದೇ ಸರಿ ಹೋಗಬೇಡಿ, ಕಡಿಮೆ ಪ್ರಮಾಣದಿಂದ ಹೋಗಿ 10, 20 ಈ ಥರ ಹೋಗಿ ಆಮೇಲೆ ಜಾಸ್ತಿ ಮಾಡ್ಕೋತಾ ಹೋಗಿ ಒಂದು ಅನುಭವ ಬರಬೇಕು. ಇಲ್ಲ ನಿಮ್ಗೆ ಮುಂಚೆನೇ ಸಾಕಿ ಅನುಭವ ಇದೆ, ನನ್ನ ಹತ್ರ ಆಲ್ರೆಡಿ ಒಂದು 50 ನಾಟಿ ಕುರಿ ಅಥವಾ ನಾಟಿ ಮೇಕೆಗಳಿದೆ, ಖಂಡಿತ ಹೋಗಿ. ಅವಾಗ ನೀವು ಎಷ್ಟಕ್ಕೆ ಬೇಕಾದರೂ ಹೋಗ್ಬೋದು. ಯಾರೋ IT BTನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಬರ್ತಾರೆ, ನಾನೊಂದು 100 ಮೇಕೆ ಮಾಡಬೇಕು ಅಂತ ಹೋಗ್ತಾರೆ. ಖಂಡಿತ 100 ಮೇಕೆಗೆ ಹೋಗಬೇಡಿ. ಫಸ್ಟ್ ಒಂದು 10, 20 ನೋಡಿ, ಅದರಲ್ಲಿ ನಿಮಗೆ ಕಷ್ಟ ಸುಖಗಳು ಗೊತ್ತಾಗುತ್ತೆ, ಆಮೇಲೆ ಮುಂದುವರಿಸಿ. ಸರ್, ಇದು ಅಜೋಲಾ ಅಂತೇಳಿ.
ಹ್ಞೂ
ಇದರಲ್ಲಿ ಒಳ್ಳೆ ಪ್ರೋಟೀನ್ ಇದೆ, ಸುಮಾರು 35% ಪ್ರೋಟೀನ್ ಇದೆ.
ಹ್ಞೂ
ಇದನ್ನು ಮೇಕೆ, ಕುರಿ ಅಥವಾ ಹಸು ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ಇದನ್ನು ನಾವು ಕುರಿಗಳಿಗೆ ಅಥವಾ ಮೇಕೆಗಳಿಗೆ ಡೈಲಿ ಒಂದು 150ರಿಂದ 200 ಗ್ರಾಮ್ ಅಷ್ಟು ಕೊಟ್ಟರೆ ತುಂಬ. ನಾವು ಹೊರಗಡೆಯಿಂದ ಈಗ ಗ್ರೌಂಡ್ನಟ್ ಕೇಕ್ ಅಂತಂದರೆ ಕಡಲೆ ಬೀಜದ ಹಿಂಡಿ ಬರುತ್ತಲ್ಲ, ಆ ಹಿಂಡಿ ಬಳಸ್ತಾ ಇರ್ತೀವಿ. ಅದು ಸುಮಾರು ನಮಗೆ ಕೆಜಿ ಬಂದು ಇವತ್ತು 50 ರೂಪಾಯಿ ಇದೆ ಮಾರ್ಕೆಟ್ ರೇಟು. ಇದು ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ ನಿಮಗೆ. ನಮ್ಮ ರೈತರು ಇದನ್ನು ಬಳಸ್ಕೊಳ್ಳೋದ್ರಿಂದ ಫ್ರೀ ಆಫ್ ಕಾಸ್ಟಲ್ಲಿ ಉತ್ತಮವಾದ ಪ್ರೋಟೀನ್ ಕೊಟ್ಟಂಗೆ ಆಗುತ್ತೆ. 35% ಪ್ರೋಟೀನ್ ಇರುತ್ತೆ. ನೀರಿನ ಅಂಶ ತೀರಾ ಕಡಿಮೆ ಇರುತ್ತೆ ಇದರಲ್ಲಿ. ನೀರಿನ ಅಂಶ ನಿಮ್ಗೆ ಹಿಂಡಿದ್ರೂ ಸಹ ನೀರು ಬರೋಲ್ಲ ಇದರಲ್ಲಿ. ನೀರಿನ ಅಂಶ ಕಡಿಮೆ ಇರೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ. ಒಂದು ಪಾಂಡಲ್ಲಿ ನಮಗೆ ಒಂದು ವಾರಕ್ಕೆ 7ರಿಂದ 8 ಕೆಜಿ ಬರುತ್ತೆ.
7 ಅಡಿ ಉದ್ದ ಇದೆ, 4.5 ಅಡಿ ಅಗಲ ಇದೆ. ಒಂದು ಪಾಂಡಲ್ಲಿ 7 ಕೆಜಿಯಿಂದ 8 ಕೆಜಿ ಬರುತ್ತೆ. ಪ್ರತಿದಿನ ಒಂದೊಂದು ಪಾಂಡ್ ಎತ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ. ಆ ಥರ ಖಾಲಿ ಆಗುತ್ತೆ ಪಾಂಡು. ಪ್ರತಿದಿನ ಒಂದೊಂದು ಪಾಂಡನ್ನು ಎತ್ಕೊಂಡು 7ನೇ ದಿನಕ್ಕೆ ಒಂದು ಲಾಸ್ಟ್ ಪಾಂಡಿಗೆ ಬಂದಿರ್ತದೆ. ಪ್ರತಿ ಅನಿಮಲ್ಗೂ ನಾವು ಫೀಡ್ ಮಾಡ್ತಾ ಇರ್ತೀವಲ್ಲ, ಫೀಡಿಂಗ್ ಟೈಮಲ್ಲಿ ಫೀಡ್ ಜೊತೆಯಲ್ಲಿ ಸೇರಿಸ್ಕೊಂಡು ನಮ್ಮ ಪ್ರಿಮಿಕ್ಸು ಮತ್ತು ಫೀಡು ಮತ್ತು ಅಜೋಲ ಇಷ್ಟನ್ನು ಮಿಕ್ಸ್ ಮಾಡಿ ಸಂಜೆ ಟೈಮಲ್ಲಿ ಕೊಡ್ತಾರೆ. ಬೀಟಲ್ನ ಮರಿಗಳು ಹುಟ್ಟಿ 15 ದಿನದಲ್ಲಿ ಮೇವು ತಿನ್ನೋದಕ್ಕೆ ಶುರುವಾಗ್ತವೆ. ಪೂರ್ತಿ ಪ್ರಮಾಣದಲ್ಲಿ ಮೇವು ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಲಿನ ಜೊತೆಯಲ್ಲಿ ಮೇವು ತಿಂತಾ ಬರ್ತಾ ಇರ್ತವೆ. ನಮಗೆ ಪೂರ್ತಿ ಪ್ರಮಾಣದಲ್ಲಿ ಮೇವು ತಿನ್ನೋದಕ್ಕೆ ಶುರುವಾಗೋದು 3 ತಿಂಗಳಾದಮೇಲೆ. ಅಜೋಲನ್ನು ಸಹ 3 ತಿಂಗಳಾದಮೇಲೆ ಮರಿಗಳು ತಿನ್ನೋಕ್ಕೆ ಶುರುವಾಗ್ತವೆ. 3 ತಿಂಗಳವರೆಗೂ ಅಜೋಲನ ಏನು ತಿನ್ನೋದು ಹೋಗಂಗಿಲ್ಲ. 3 ತಿಂಗಳಾದಮೇಲೆ ಅಜೋಲನ್ ತಿನ್ನೋಕ್ಕೆ ಶುರುವಾಗ್ತವೆ. ದೊಡ್ಡ ಮೇಕೆಗಳಿಗಾದರೆ ನಾವು 100ರಿಂದ 150 ಗ್ರಾಮ್ ಕೊಡ್ಬೋದು. ಮರಿಗಳಿಗಾದರೆ ಒಂದು 10ರಿಂದ 15 ಗ್ರಾಮ್ ಆದರೆ ಸಾಕಾಗುತ್ತೆ. 3 ಒಣಮೇವು ರಾಗಿ ಬಂದಿದ್ದು. ಇದನ್ನು ನಾವು ಎಲ್ಲ ಅನಿಮಲ್ಸ್ಗೂ ಸಂಜೆ ಫೀಡಿಂಗ್ ಎಲ್ಲ ಮುಗಿದ ಮೇಲೆ ಪರ್ ಅನಿಮಲ್ಗೆ 100 ಗ್ರಾಮ್ ಲೆಕ್ಕದಲ್ಲಿ ಸಂಜೆ ಮಾತ್ರ ಇದನ್ನು ಕೊಡ್ತೀವಿ. ಇದು ಡ್ರೈ ಫಾಡರ್ ಇದು. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಸಂಜೆ ಟೈಮ್ ಮಾತ್ರ ಕೊಡ್ತೀವಿ ಇದನ್ನು. ಇವಾಗ ಮಾತ್ರ ಬಳಸ್ಕೊಳ್ಳಿ. ದೊಡ್ಡ ದೊಡ್ಡ ಈಗ ಪೇರೆಂಟ್ಸ್ ಸ್ಟಾಕ್ ಇದೆಯಲ್ಲ, ನಿಮ್ಮ ಬ್ರೀಡರ್ ಆಗಿರ್ಬೋದು ಅಥವಾ ಮದರ್ಸ್ ಆಗಿರ್ಬೋದು, ಅವಕ್ಕೆ ಮಾತ್ರ ಬಳಸ್ಕೊಳ್ಳಿ. 100 ಗ್ರಾಮ್ ಒಂದು ದಿನಕ್ಕೆ ಸಾಕಾಗುತ್ತೆ. ಸಂಜೆ ಎಲ್ಲ ಫೀಡಿಂಗ್ ಮುಗಿದ ಮೇಲೆ 100 ಗ್ರಾಮ್ ಪ್ರಮಾಣದಲ್ಲಿ ಚಾಪಲ್ಲಿ ಕಟ್ ಮಾಡಿ, ಚಾಪ್ ಕಟ್ರ್ ಮಾಡಿ ಹಾಕ್ರಿ. ಅಂದರೆ ಜೋಳದ ಕಡ್ಡಿಯಿಂದ ಮಾಡಿರೋಂಥದ್ದು, ತೆನೆ ಬೆರೆಸಿ ಮಾಡಿರ್ತೀವಿ. ಸುಮಾರು 80ರಿಂದ 85 ದಿನ ಬೆಳವಣಿಗೆ ಆಗಿರೋಂತಹ ಜೋಳದ ಕಡ್ಡಿಗಳನ್ನ ತೊಗೊಂಬಂದು ಕಟಾವು ಮಾಡಿ, ಚಾಪಲ್ಲಿ ಮಾಡಿ, ಚಾಪ್ ಮಾಡಿ ಇದನ್ನು ನಾವು ಸೈಲೇಜ್ ಮಾಡ್ಕೋತೀವಿ. ಎಮರ್ಜೆನ್ಸಿ ಪೀರಿಯಡಲ್ಲಿ ಮಾತ್ರ ಇದನ್ನು ನಾವು ಅನಿಮಲ್ಸಿಗೆ ಬಳಸ್ಕೋತೀವಿ. ಅಂದರೆ ಸಪೋಸ್ ಈಗ ಮಳೆ ಬರ್ತಾಯಿತ್ತು, ಜಡಿ ಇತ್ತು, ಹೊರಗಡೆ ಮೇವು ಕಟ್ ಮಾಡೋಕ್ಕಾಗ್ತಾ ಇಲ್ಲ ಅಂಥ ಟೈಮಲ್ಲಿ ಮಾತ್ರ ನಾವು ಸೈಲೇಜನ್ನು ಬಳಸ್ಕೊಂಡು ಮಾಡಿದ್ರೆ, ಈಗ ಸಪೋಸ್ ಇದು ಮಾಡಿದ್ರೆ ಫರ್ಮೆಂಟೇಷನ್ ಆಗೋದಕ್ಕೆ ನಿಮಗೆ 15ರಿಂದ 20 ದಿನ ಬೇಕು. ಫರ್ಮೆಂಟೇಷನ್ ಆದಮೇಲೆ ನೀವು ಅದನ್ನು ಓಪನ್ ಮಾಡಿದ್ರೆ 15 ದಿನದವರೆಗೂ ಇಟ್ಕೋಬೋದು. ಪ್ರತಿದಿನ ತೆಗಿಬೇಕಾಗುತ್ತೆ. ಲೇಯರ್ ಬೈ ಲೇಯರ್ ತೆಗಿತಾ ಇದ್ದರೆ ನಿಮಗೆ ಏನು ಕೆಡಲ್ಲ. ನೀವು ಒಂದು ದಿನ ತೆಗೆದು ಇನ್ನೊಂದು ವಾರದ ಆದಮೇಲೆ ಇನ್ನೊಂದು ಸರಿ ತೆಗಿತೀನಿ ಅಂತಂದರೆ 100% ಎಲ್ಲ ಕೆಟ್ಟೋಗಿರುತ್ತೆ. ಪ್ರತಿದಿನ ತೆಗಿತಾ ಬಂದರೆ ಏನೂ ಕೆಟ್ಟೋಗಲ್ಲ ಇದು.
ಸೊ ನೀವು ಹೇಳ್ತಾ ಇರೋದು ಒಂದ್ಸಲಿ ಒಂದು ಬ್ಯಾಗ್ ಓಪನ್ ಮಾಡಿದ್ರೆ ಸೊ ಅದು ಫುಲ್ ಖಾಲಿ ಆಗೋವರೆಗೂ ಬಳಸ್ತಾ ಇರಬೇಕು ಅಂತ ಹೇಳ್ತಾರೆ.
ಖಾಲಿ ಆಗೋವರೆಗೂ ಬಳಸ್ತಾ ಇರಬೇಕು, ಬಳಸ್ತಾ ಇರಬೇಕು. ಸರ್, ಇದನ್ನು ಎಡ್ಜಲು ಸರ್ ಅಂತೇಳಿ ಕರೀತಾರೆ. ಕನ್ನಡದಲ್ಲಿ ಬೇಲಿ ಮೇಥಿ ಅಂತಾರೆ.
ಬೇಲಿ ಮೆಂತೆ.
ಹಾಂ, ಬೇಲಿ ಮೇಥಿ ಅಂತ ಕರೀತಾರೆ. ಇದು ಒಂದು ಕಾಡು ಜಾತಿಯ ಸಸ್ಯ ಇದು.
ಕಾಡು ಜಾತಿ.
ಹಾಂ, ಕಾಡು ಜಾತಿಯ ಸಸ್ಯ. ಇದರಲ್ಲಿ ಸುಮಾರು 30ರಿಂದ 35% ಪ್ರೋಟೀನ್ ಇದೆ. ಇದನ್ನು ಹಾಕೋದ್ರಿಂದ ಯಾವುದೇ ಹಸುಗಳಿಗಾಗಲಿ ಅಥವಾ ಮೇಕೆಗಳಿಗಾಗಲಿ ತುಂಬ ಹೆಲ್ತಿಯಾಗಿರ್ತವೆ. ಇದು ವಿಶೇಷತೆ ಏನು ಅಂತಂದರೆ ಇದರಲ್ಲಿ ನೀರಿನ ಅಂಶ ತುಂಬ ಕಡಿಮೆ ಇರುತ್ತೆ.
ಓಕೆ.
ಫೈಬರ್ ಕಂಟೆಂಟು ರಿಚ್ ಆಗಿರುತ್ತೆ. ಪ್ರೋಟೀನ್ ಜೊತೆಗೆ ಫೈಬರ್ ಕಂಟೆಂಟು ತುಂಬ ರಿಚ್ ಆಗಿರೋದ್ರಿಂದ ಜೀರ್ಣಶಕ್ತಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರಾಸುಗಳು ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಆದ್ದರಿಂದ ಇದು ನೀರನ್ನು ಅತಿ ಹೆಚ್ಚಾಗಿ ಕೇಳಲ್ಲ. ಇದು ಕಾಡು ಜಾತಿಯ ಸಸ್ಯ ಆಗಿರೋದ್ರಿಂದ ನೀರನ್ನು ತುಂಬ ಕಡಿಮೆ ಕೇಳುತ್ತೆ. ಆಮೇಲೆ ಯಾವುದೇ ಥರದ ಮಣ್ಣಲ್ಲೂ ಸಹ ಇದನ್ನು ಬೆಳಿಬೋದು. ಈಗ ನಮ್ಮ ರೈತರು ಬೆಳೀತಾ ಇದ್ದಾರಲ್ಲ, ನೇಪಿಯರ್ ಬೆಳೀತಾ ಇದ್ದಾರಲ್ಲ, ನೇಪಿಯರ್ ಬದಲಾಗಿ ಇದನ್ನು ಹಾಕ್ಕೊಂಡ್ರೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ. ನಾನು ಗ್ಯಾರಂಟಿ ಕೊಡ್ತೇನೆ, ಇದನ್ನು ಹಾಕೋದ್ರಿಂದ ಹಾಲಿನ ಇಳುವರಿ 100% ಜಾಸ್ತಿ ಆಗುತ್ತೆ. ಜೊತೆಗೆ ನೀವು ಅವ್ರು ಬಳಸ್ತಾ ಇರೋಂತಹ ಹಿಂಡಿ ಬೂಸ ಏನಿದೆಯೋ ಅದನ್ನು ಕಡಿಮೆ ಮಾಡ್ಕೊತಾ ಬರ್ಬೋದು.
ನಾವು ನೇಪಿಯರ್ ಕೊಟ್ಟರೆ ಅದರಲ್ಲಿ ಏನಾಗುತ್ತೆ, ಆಕ್ಸಲೈಟ್ಸ್ ಆಕ್ಟಿವ್ ಆಗಿ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗ್ತಾ ಹೋಗುತ್ತೆ. ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗಿ ಗರ್ಭಧಾರಣೆ ಪ್ರಾಬ್ಲಮ್ ಆಗುತ್ತೆ. ಸುಮಾರು ರೈತರದ್ದು ಪ್ರಾಬ್ಲಮ್ ಏನು ಅಂತಂದರೆ, ನಮ್ಮ ಹಸುಗಳು ಗರ್ಭ ಕಟ್ತಾ ಇಲ್ಲ, ನಮ್ಮ ಮೇಕೆಗಳು ಫಲ ಆಗ್ತಾ ಇಲ್ಲ, ಈ ಥರದ ಪ್ರಾಬ್ಲಮ್ ಜಾಸ್ತಿ ಬರ್ತಾ ಇದೆ. ಆಮೇಲೆ ಪ್ರತಿಯೊಂದು ನೀವು ಏನು ಡೈರಿ ಹತ್ರಕ್ಕೆ ಹೋದರೂ ಒಂದೊಂದು ಮಿಷಿನ್ಗಳು ಕೊಟ್ಟಿದ್ದಾರೆ ಹಸುಗಳು ಬಿದ್ದೋದ್ರೆ ಎತ್ತೋದಕ್ಕೆ. ಹಸುಗಳು ಯಾಕೆ ಬಿದ್ದೋಗ್ತಾ ಇದೆ ಅಂತ ಯಾರೂ ಹೇಳ್ತಾ ಇಲ್ಲ. ಹಸುಗಳು ಬಿದ್ದೋದ್ರೆ ಮಿಷಿನ್ ಮಾತ್ರ ಕೊಟ್ಟಿದ್ದಾರೆ ಅದನ್ನು ಎತ್ಕೊಂಡೋದಕ್ಕೆ. ಹಸುಗಳು ಬಿದ್ದೋಗ್ತಾ ಇರೋದು ಕಾರಣ ನೇಪಿಯರು. ಆ ನೇಪಿಯರನ್ನು ಬಳಸೋದು ಬಿಟ್ಬಿಟ್ಟು ಈ ಥರದನ್ನು ಬಳಸ್ಕೊಂಡ್ರೆ ತುಂಬ ಉತ್ತಮ ಆಗುತ್ತೆ. ಇದು ಒಂದು ಎಕರೆಗೆ ನಿಮಗೆ 100ರಿಂದ 120 ಟನ್ ಇಳುವರಿ ಬರುತ್ತೆ. ನೇಪಿಯರ್ ತಿನ್ನೋದ್ರಿಂದ ಎಫೆಕ್ಟ್ ಆಗ್ತಾ ಇದೆ ಅಂತಂದರೆ, ನೇಪಿಯರ್ ಒಂದು ಒಳ್ಳೆಯ ಆಹಾರನೇ, ಆದರೆ ಅದು ಕ್ಯಾಲ್ಶಿಯಮನ್ನು ಡಿಫಿಷಿಯನ್ಸಿ ಮಾಡ್ತಾ ಹೋಗುತ್ತೆ. ಕ್ಯಾಲ್ಶಿಯಮನ್ನು ಎಕ್ಸ್ಟ್ರಾ ಕೊಡಬೇಕು ನಾವು. ಯಾವುದೇ ರೈತರು ಅಷ್ಟು ದುಡ್ಡು ಕೊಟ್ಟು ತೊಗೊಂಬಂದು ಕ್ಯಾಲ್ಶಿಯಮನ್ನು ಡೈಲಿ ಕೊಡಲಿಕ್ಕಾಗಲ್ಲ. ನೇಪಿಯರ್ ಕೊಟ್ಟರೆ ಜೊತೆಯಲ್ಲಿ ಕ್ಯಾಲ್ಶಿಯಂ ಕೊಡ್ತಾ ಬಂದರೆ ಏನೂ ಪ್ರಾಬ್ಲಮ್ ಬರಲ್ಲ. ಬಟ್ ಅಷ್ಟು ದುಡ್ಡು ಕೊಟ್ಟು ರೈತರು ಸಪ್ರೇಟಾಗಿ ಮೇವನ್ನು ಬೆಳೆಯೋದಲ್ಲದೆ ಅದ್ರ ಜೊತೆ ಕ್ಯಾಲ್ಶಿಯಮನ್ನು ದುಡ್ಡು ಕೊಟ್ಟು ತೊಗೊಂಬಂದು ಹಾಕಬೇಕು ಅಂತಂದರೆ ಆಗಲ್ಲ. ಅದಕ್ಕೋಸ್ಕರ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಈ ಥರದ ಬೆಳೆಗಳಿಗೆ ಹೋದರೆ ಅವರಿಗೆ ರೈತರಿಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದು ಯಾವುದೇ ಮಣ್ಣಿನಲ್ಲೂ ಸಹ ಬೆಳಿಬೋದು, ಯಾವುದೇ ವಾತಾವರಣದಲ್ಲೂ ಬೆಳಿಬೋದು. ನೀರಿನ ಅವಶ್ಯಕತೆ ತೀರಾ ಕಡಿಮೆ ಇರುತ್ತೆ. ಇದು ಕಾಡು ಜಾತಿಯ ಸಸ್ಯ ಆಗಿರೋದ್ರಿಂದ ನೀರಿನ ಅವಶ್ಯಕತೆ ತುಂಬ ಕಡಿಮೆ ಇರುತ್ತೆ. Rich protein plus fibre. Starting ಈ ಮೇವನ್ನು, ಈ ಬೀಜನ ಬಿತ್ತನೆ ಮಾಡಿ ನಮಗೆ 2ರಿಂದ 2.5 ತಿಂಗಳು ನಮ್ಮ ಫಸ್ಟ್ ಕಟಾವು ಬರುತ್ತೆ. ಆಮೇಲೆ ಪ್ರತಿ ಕಟಾವಿಂದ ಕಟಾವಿಗೆ 45 ದಿನಕ್ಕೆ ಒಂದು ಸರಿ ಕಟಾವು ಬರುತ್ತೆ. ನಿಮಗೆ 6 ತಿಂಗಳಿಗೆ ಒಂದು ಸರಿ ಕೊಟ್ಟಿಗೆ ಗೊಬ್ಬರ ಬಳಸ್ಕೊಳ್ಳಿ. ಪ್ರತಿ ಕಟಾವಿಂದ ಕಟಾವಿಗೆ ಸ್ವಲ್ಪ DAP ಮತ್ತು ಸ್ವಲ್ಪ ಯೂರಿಯಾನ 2 ಸರಿ ಬಳಸ್ಕೊಳ್ಳಿ, DAPನ 1 ಸರಿ ಬಳಸ್ಕೊಂಡ್ರೆ ಸಾಕು. ನಿಮ್ಗೆ ಯಾವುದೇ ಈಗ ಮೈಜ್ ಬೆಳೀತೀರಾ ಅಂತ ಇಟ್ಕೊಳ್ಳಿ. ಮೈಜ್ ಬೆಳೆದ್ರೆ ಏನಾಗುತ್ತೆ, ನಿಮಗೆ ಒಂದು 2ರಿಂದ 3 ಸರಿ ನೀವು ಹುಳುಗೆ ಔಷಧಿ ಹೊಡಿಬೇಕು. ಇದಕ್ಕೆ ಯಾವುದೇ ರೀತಿಯಾದ ಹುಳು ಬಾಧೆ ಇಲ್ಲ, ಯಾವುದೇ ರೋಗ ಬಾಧೆ ಇಲ್ಲ. ನೀವು ಜೋಳ ತೊಗೊಂಡಾಗ ಹುಳು ಬಾಧೆ, ರೋಗ ಬಾಧೆ ಎರಡೂ ಇದೆ. ಜೊತೆಗೆ ಲೇಬರ್ ಪ್ರಾಬ್ಲಮ್ಮು, ಅದನ್ನು ಉಣಿಸ್ಬೇಕು, ಮತ್ತು ಅದಕ್ಕೆ ಸಾಲು ಮಾಡಬೇಕು. ಕಟಿಂಗ್ ಮಾಡಿದಾದಮೇಲೆ ಒಂದೇ ಸರಿ ಬಳಸೋಕ್ಕಾಗಲ್ಲ, ಸೈಲೇಜ್ ಮಾಡಬೇಕು. ಇಷ್ಟು ಪ್ರಾಬ್ಲಮ್ ಇದೆ. 1 kg ಜೋಳ ಬೆಳೆಯೋದಕ್ಕೆ ನಿಮಗೆ ಕನಿಷ್ಠ ಅಂದರೆ 4ರಿಂದ 4.5 ರೂಪಾಯಿ ಖರ್ಚು ಬರುತ್ತೆ. ಇದು 60ರಿಂದ 70 ಪೈಸಕ್ಕೆ 1 kg ಬರುತ್ತೆ. ತೀರಾ ದುಬಾರಿಯಾಗಿ ಖರ್ಚು ಮಾಡ್ತೀನಿ ಅಂದರೆ 60ರಿಂದ 70 ಪೈಸೆ ರೂಪಾಯಿ, 70 ಪೈಸೆ 1 kgಗಾಗುತ್ತೆ. ಬಟ್ ಜೋಳಕ್ಕೆ ಹೋಲಿಸ್ಕೊಂಡಾಗ ನಮಗೆ ತುಂಬ ಉಳಿತಾಯ ಆಗುತ್ತೆ ಇದನ್ನು ಬೆಳೆಯೋದು. ಈಗ ಬೀಜ ನೋಡಿ, ಈ ಥರ ಬರುತ್ತೆ ಬೀಜ. ನಿಮಗೆ ರಾಗಿಗಿಂತ ಇನ್ನೊಂದು ಸ್ವಲ್ಪ ದಪ್ಪ ಬರ್ಬೋದು ಬೀಜ. ಈ ಬೀಜನ ತೊಗೊಂಡು, ಇದು ತುಂಬ ಹಾರ್ಡಾಗಿರುತ್ತೆ ಬೀಜ, ಸಿಪ್ಪೆ ಇದೆಯಲ್ಲ ಇದು ತುಂಬ ಹಾರ್ಡಾಗಿರುತ್ತೆ. ಹಾರ್ಡಾಗಿರೋ ಕಾರಣ ಏನು ಮಾಡಬೇಕು ಅಂದರೆ, ನೀವು ನಾಳೆ ಸೋಯಿಂಗ್ ಮಾಡ್ತೀವಿ ಅಂತಂದರೆ ಇವತ್ತು ಸಂಜೆ ಹಾಟ್ ವಾಟ್ರು ಅಂದರೆ ಕೈ ಇಟ್ಟರೆ, ಒಳಗಡೆ ಕೈ ಇಟ್ಟರೆ ಸುಡಬೇಕು. ಸುಡೋ ಅಂಥ ನೀರಲ್ಲಿ ಒಂದು 5 ನಿಮಿಷಗಳ ಕಾಲ ಹಾಕಬೇಕು. ಹಾಕಿದ್ದಾದಮೇಲೆ ಇಮಿಡಿಯೇಟಾಗಿ ಅದನ್ನು ತೆಗೆದು ತಣ್ಣೀರಲ್ಲಿ ರಾತ್ರಿ ಪೂರ್ತಿ ನೆನೆ ಹಾಕಿರಬೇಕು. ಬೆಳಗ್ಗೆ ಎದ್ದು ಸೋಯಿಂಗ್ ಮಾಡ್ಕೋಬೇಕು. ಸೋಯಿಂಗ್ ಮಾಡಿದ್ರೆ 2 ಪದ್ಧತಿಯಲ್ಲಿ ಸೋಯಿಂಗ್ ಮಾಡ್ಕೋಬೋದು ನೀವು. ಒಂದು 3 ಅಡಿಗೆ ಒಂದು ಸಾಲು ಮಾಡಿ ಡಬಲ್ ಲೈನ್ ಮಾಡ್ಕೋಬೋದು. ಉದಾಹರಣೆಗೆ ಇಲ್ಲಿದೆಯಲ್ಲ, ಇದು ಡಬಲ್ ಲೈನ್. ಇದು ಇದು ಡಬಲ್ ಲೈನು. ಇಲ್ಲ ನಾವು ಬರೀ ನಮಗೆ ಇನ್ನೂ ಸ್ವಲ್ಪ ಇಳುವರಿ ಜಾಸ್ತಿ ಬರಬೇಕು ಅಂದರೆ ಸಿಂಗಲ್ ಲೈನ್ ಮಾಡಿಬಿಟ್ಟು 2 ಅಡಿಗೆ ಒಂದು ಲೈನ್ ಮಾಡ್ಬೋದು. 2 ಅಡಿಗೆ ಒಂದು ಲೈನ್ ಮಾಡಿಕೊಂಡ್ರೆ ನಿಮ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಸೋಯಿಂಗ್ ಮಾಡಬೇಕಾದ್ರೆ ನೀವು ತೀರಾ ಹಾಳಕ್ಕೆ ಬಿದ್ದರೆ ಈ ಬೀಜ ಹುಟ್ಟಲ್ಲ. ಬೀಜ ತುಂಬ ನೀವು ಈಗ ನೆಂದಿರೋ ಬೀಜನ ನೀವು ರಾಗಿ ಥರ ಉದುರಿಸ್ಕೊಂಡು ಹೋಗ್ಬೇಕು. 1 kg ಬೀಜಕ್ಕೆ ಒಂದು 10 kg ಮರಳು ಮಿಕ್ಸ್ ಮಾಡಿಕೊಂಡು ರಾಗಿ ಥರ ಉದುರಿಸ್ಕೊಂಡೋಗಿ ಅದರ ಮೇಲೆ ಒಂದು 2ರಿಂದ 3 ಪೇಪರ್ ಮಂದ ಮಣ್ಣು ಬೀಳಬೇಕಷ್ಟೇ. ತುಂಬ ಡೀಪ್ ಹಾಕಿದ್ರೆ ಹುಟ್ಟೋದಿಲ್ಲ ಇವು. ಅದರಿಂದ ತುಂಬ ಮಣ್ಣು ಹಾಕ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಹಾಕಿ ಒಂದು 2ರಿಂದ 3 ಪೇಪರ್ ಮಂದ ಮಣ್ಣು ಬಿದ್ದರೆ ಸಾಕಾಗುತ್ತೆ. ಮೊಳಕೆ ಹೊಡೆಯೋದಕ್ಕೆ ಒಂದು ವಾರ ಆಗುತ್ತೆ. ವಾರ ಆದಮೇಲೆ ಒಂದು 15-20 ದಿನ ಬಿಡಿ. ಆಮೇಲೆ ಸ್ವಲ್ಪ DAP ಹಾಕಿ ಗ್ರೋತ್ ಆದಮೇಲೆ ನೀವು ಒಂದು 3 ತಿಂಗಳಾದಮೇಲೆ ಕಟಾವು ಮಾಡಿದ್ದಾದಮೇಲೆ ಎವ್ರಿ 45 ಡೇಸ್ಗೆ ಒಂದು ಕಟಾವು ಬರ್ತಾ ಇರುತ್ತೆ. ಈಗ ನೋಡಿ, ಇದು 45 ದಿನ, ಕರೆಕ್ಟಾಗಿ 45 ದಿನದ ಬೆಳೆ ಇದು. ಇದನ್ನು ಒಂದು ಸರಿ ನಾವು ಬಿತ್ತನೆ ಮಾಡಿದ್ರೆ 5ರಿಂದ 7 ವರ್ಷದ ತನಕ ಇರುತ್ತೆ.
7 ವರ್ಷ.
45 ದಿನಕ್ಕೊಮ್ಮೆ ಕಟಾವು ಮಾಡ್ತಾ ಇರ್ಬೋದು. 5ರಿಂದ 7 ವರ್ಷದ ತನಕ ಇರುತ್ತೆ. ನೀವು ಕೊಟ್ಟಿಗೆ ಗೊಬ್ಬರನ 6 ತಿಂಗಳಿಗೆ ಒಂದು ಸರಿ ಬಳಸಿದಾಗ ಮಾತ್ರ. ಇಲ್ಲ ನಾವು ಬರೀ DAP ಯೂರಿಯಾದಲ್ಲೇ ಬೆಳಿತೀನಿ ಅಂತಂದರೆ 2 ವರ್ಷಕ್ಕೆ ಹೊರಟೋಗುತ್ತೆ. ಕೊಟ್ಟಿಗೆ ಗೊಬ್ಬರನ ಸಕಾಲಕ್ಕೆ ಆಗ ಅವಾಗ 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 ಕೊಟ್ಕೋತಾ ಬಂದರೆ 5ರಿಂದ 7 ವರ್ಷ ಖಂಡಿತ ಇರುತ್ತೆ. ಇದು ಆಲ್ರೆಡಿ ಇರೋದು 3.5 ವರ್ಷ ಆಗಿದೆ ಇದಕ್ಕೆ. ಈಗ ನಮ್ಮದು ಶೆಡ್ ಕೆಪಾಸಿಟಿ ಬಂದು 480 ಏನು ಹೇಳಿದ್ನೋ ಅದಕ್ಕೆ ತಕ್ಕಂಗೆ ನಾವು 4.5 ಎಕರೆ ಇದನ್ನು ಬೆಳ್ಕೊಂಡಿದ್ದೀವಿ. 4.5 ಎಕರೆಯನ್ನು ಪೂರ್ತಿ ಇದೇ ಇದೆ. ಇದನ್ನು ಒಂದು 80 to 90% ಇದನ್ನೇ ಬಳಸ್ತಾ ಇದ್ದೀವಿ ಮೇಕೆಗಳಿಗೆ, ನಾವು ಬೀಟಲ್ ಮೇಕೆಗಳಿಗೆ. ಇನ್ನು ಮಿಕ್ಕಿದ್ದು ಸ್ವಲ್ಪ ಪ್ರಮಾಣದಲ್ಲಿ ನಾವು ರೇಷ್ಮೆ ಕಡ್ಡಿಯನ್ನು ಬಳಸ್ತೀವಿ ಇದರ ಜೊತೆಗೆ. ಅದು ಬಿಟ್ಟರೆ ಒಣಹುಲ್ಲು ತೋರಿಸೋದಲ್ಲ, ಆಗಲೇ ಒಂದು 100 ಗ್ರಾಮ್ ಆಗಷ್ಟು ಒಣಹುಲ್ಲು ಬಳಸ್ತೀವಿ. 90% ಬಳಸೋದು ಇದೇ ಮೇವನ್ನು ಬಳಸೋದು ನಾವು. ಇದನ್ನು ಒಣಮೇವಾಗಿ ಮತ್ತು ಹಸಿ ಮೇವಾಗಿ ಎರಡೂ ಥರ ಬಳಸ್ಬೋದು. ನೀವು ಕಟ್ ಮಾಡ್ಕೊಂಡೋಗಿ ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡ್ರೆ ಒಣಮೇವಾಗುತ್ತೆ, ಇಲ್ಲ ಕಟ್ ಮಾಡ್ಕೊಂಡೋಗಿ ನೇರವಾಗಿ ಹೋದರೆ ಹಸಿ ಮೇವಾಗುತ್ತೆ. ಎರಡೂ ಥರದಲ್ಲಿ ಇದನ್ನು ಬಳಸ್ಕೋಬೋದು ನಾವು. ಇದು ಬೀಜ ಎಲ್ಲ ಆನ್ಲೈನಲ್ಲಿ ನಾನು ಹಾಕ್ಬೇಕಾದ್ರೆ ಆನ್ಲೈನಲ್ಲಿ ಎಲ್ಲ ಸರ್ಚ್ ಮಾಡಿ ತರಿಸ್ಕೊಳ್ಳೋದಕ್ಕೆಲ್ಲ ಇದು ನೋಡಿದೆ, ತುಂಬ ದುಬಾರಿ ಇದೆ ಆನ್ಲೈನಲ್ಲೆಲ್ಲ. ಅದಕ್ಕೆ.
ನಮ್ಮ ಹೆಸರು Sushanth ಅಂತ. ನಾವು ನಮ್ಮದು ಬಂದು ದೊಡ್ಡಬಳ್ಳಾಪುರ ತಾಲೂಕು ಮೆಳೆಕೋಟೆ ಕ್ರಾಸ್ ಹತ್ರ ಇರೋದು.
ಹ್ಞೂ
ಇಲ್ಲಿ ಸರೌಂಡಿಂಗ್ಸ್ ಇಲ್ಲಿ ನಾವು ಮೇಜರಾಗಿ ಬಂದು ಇದೊಂದೇ ಮಾರಾಟ ಮಾಡ್ತಾ ಇರೋದು.
ಹ್ಞೂ
ಇದು ಬಂದು ನಿಮಗೆ ಒಂದು ಎಕರೆಗೆ 12 kg ಬೇಕಾಗುತ್ತೆ. ಇದು ಹಾಕೋ ವಿಧಾನ ಬೇಕಾದರೆ ನಾನು ಹೇಳ್ತೇನೆ, ನೀವು ಬೀಜ ತರಿಸ್ಕೊಂಡ್ಮೇಲೆ ಬೇಕಾದರೆ ಕೇಳಿ ಹೇಳ್ತೇನೆ. ಇದು ವಾಟರ್ ಟ್ರೀಟ್ಮೆಂಟ್ ಎಲ್ಲ ಮಾಡಬೇಕಾಗುತ್ತೆ.
ಹ್ಞೂ
ಹಂಗೆ ನೀವು ಭೂಮಿಗೆ ಹಾಕಿದ್ರೆ ಅದು ಹುಟ್ಟೋದಿಲ್ಲ. ಇದು ವಾಟರ್ ಟ್ರೀಟ್ಮೆಂಟ್ ಎಲ್ಲ ಇದೆ.
ಹ್ಞೂ ಹ್ಞೂ.
ಮತ್ತು ಇದು ಏನು ಅಂದರೆ ನಿಮಗೆ ಮಲ್ಟಿ ಕಟ್ಟಿಂಗ್ ಬರ್ತಾ ಇರುತ್ತೆ. 7 ವರ್ಷ, 7ರಿಂದ 8 ವರ್ಷ ಇರುತ್ತೆ. ಇದು ಬಂದು ಇದರಲ್ಲಿ 28%ಇಂದ 30%ವರೆಗೂ ಪ್ರೋಟೀನ್ ಇರುತ್ತೆ, ಪ್ಲಸ್ ಫೈಬರ್ ಕಂಟೆಂಟು ಇರುತ್ತೆ. ಇದು ನಿಮಗೆ ಮೇಜರಾಗಿ ಇದೊಂದೇ ಹೊಟ್ಟೆ ತುಂಬ ಕೊಡ್ಬೋದು. ಬೇರೆ ಮೇವೆಲ್ಲ ನೀವು ಕೊಟ್ಟರೆ ಪ್ರೋಟೀನ್ ಪ್ಲಸ್ ಫೈಬರ್ ಕೊಡಬೇಕಾಗುತ್ತೆ. ಇದು ಹಂಗೇನಿಲ್ಲ, ಫೈಬರ್ ಪ್ಲಸ್ ಪ್ರೋಟೀನ್ ಎರಡೂ ಇರೋದ್ರಿಂದ ಇದೊಂದೇ ಬೇಕಂದರೆ ನೀವು ಒಂದನ್ನೇ ಮೇಂಟೈನ್ ಮಾಡ್ಕೊಬೋದು. ಇದು ಬಂದು ವರ್ಷಕ್ಕೆ ನಿಮಗೆ 80ರಿಂದ 100 ಟನ್ ಬರುತ್ತೆ ಇಳುವರಿ. ಮತ್ತು ಇದು ನೀರೇನು ಹೆಚ್ಚಾಗಿ ಕೇಳೋದಿಲ್ಲ. ಮತ್ತು ಯಾವುದೇ ಥರದ ಪೆಸ್ಟಿಸೈಡ್ಸ್ ಔಷಧಿ ಹೊಡೆಯೋಂಗಿಲ್ಲ ಇದಕ್ಕೆ. ಇದು ಇವಾಗ ಪ್ರೆಸೆಂಟ್ ರೇಟ್ ಬಂದು 750 ರೂಪಾಯಿ ಇದೆ ಪರ್ kg.
ಇದು ರೇಟ್ ಬಂದು ವೇರಿಯೇಷನ್ ಆಗ್ತಾ ಇರುತ್ತೆ. 700ರಿಂದ 700 ಬರುತ್ತೆ, 400 ರೂಪಾಯಿಗೂ ಬರುತ್ತೆ, ಸಿಗುತ್ತೆ, 200 ರೂಪಾಯಿಗೂ ಬರುತ್ತೆ. ಅದು ರೇಟು ವೇರಿಯೇಷನ್ ಆಗ್ತಾ ಇರುತ್ತೆ. ನಿಮಗೆ ಔಟ್ ಆಫ್ ಸ್ಟೇಟ್ ಎಲ್ಲಾದರೂ ನಾವು ಟ್ರಾನ್ಸ್ಪೋರ್ಟ್ ಕೊರಿಯರ್ ಮೂಲಕ ನಿಮಗೆ ಇರೋ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಎಲ್ಲರಿಗೂ, ಎಲ್ಲ ರೈತರಿಗೂ ಕೊಡ್ತೀನಿ. ಮತ್ತು ನಿಮಗೆ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ಇದು.